ಸೊ ಯಾಕೆ ಇಷ್ಟು ಗ್ಯಾಪ್ ತಗೊಂಡ್ರಿ?
ನನ್ನ ಟ್ಯಾಲೆಂಟ್ನ ಬಳಸ್ಕೊಳ್ಳೋರು ಬೇಕಿತ್ತು, ಅದೆಲ್ಲ ಕೂಡ ಬಂದಿದೆ. ಇವಾಗ ಶೂಟಿಂಗ್ ಮಾಡ್ತಾ ಇದ್ದೆ, ಅದೇ ಥರ ಇನ್ನೊಂದಷ್ಟು ಸಿನಿಮಾಗಳು ಶೂಟಿಂಗ್ ಮುಗಿಸಿದ್ದೀನಿ.
ವರ್ಷ ಒಂದು ಕಿಚ್ಚು, ಸಿಟ್ಟು ಅದೆಲ್ಲವೂ ಆಕ್ಟಿಂಗ್ ಮೂಲಕವಾಗಿ ರಾಕೇಶ್ ಅವರು ತೋರಿಸ್ತಾ ಇದ್ದಾರಾ ಅಂತ.
ಹಾಗೇನಿಲ್ಲ, ಒಳ್ಳೆ ಟೀಮ್ ಸಿಕ್ತು. ನಾನು ಆ ಪಾತ್ರನ ಆ್ಯಕ್ಟ್ ಮಾಡಿಲ್ಲ, ಆ ಪಾತ್ರ ಜೀವಿಸ್ದೆ.
ಶೈನ್ ಶೆಟ್ಟಿ ಮತ್ತೆ ಸುನೀಲ್ ರಾವ್ ಅವರು ಮತ್ತೆ ನಿಮ್ದು ಒಂದು ಕಾಂಬಿನೇಷನ್ ಯಾವ ತರ ವರ್ಕೌಟ್ ಆಯ್ತು?
ಬ್ಯೂಟಿಫುಲ್ ಆ್ಯಕ್ಟರ್ ಜೊತೆ ಕೆಲಸ ಮಾಡುವಾಗ ನಮ್ಮ ಪರ್ಫಾರ್ಮೆನ್ಸು ಚೆನ್ನಾಗಿ ಬರುತ್ತೆ, ಯಾಕಂದರೆ ಅವ್ರು ಅಷ್ಟು ಕಾಂಪ್ಲಿಮೆಂಟ್ ಮಾಡ್ತಾರೆ.
ಬೆಳಿಬೇಕು ಅಂದವ್ರಿಗೆ ತುಳಿಯೋದೇ ಜಾಸ್ತಿ ಆಗತ್ತಾ?
ಒಂದು ವರ್ಗ ಈ ಥರ ಕಂಪ್ಲೇಂಟ್ ಮಾಡ್ತಾನೆ ಇರ್ತಾರೆ. ಪಾಸ್ಟ್ ಬಗ್ಗೆ ನನಗೇನು ರಿಗ್ರೆಟ್ ಇಲ್ಲ.
ನಿಮ್ಮ ಲೈಫಲ್ಲಿ ಬಿಗ್ ಬಾಸ್ ಯಾವ ಒಂದು ಇಂಪಾರ್ಟೆಂಟ್ ರೋಲನ್ನು ಪ್ಲೇ ಮಾಡ್ತು?
ಬಿಗ್ ಬಾಸಲ್ಲಿ ಏನು ಲವ್ ಸಿಕ್ಕಿದೆ, ನನ್ನನ್ನು ಹೆಂಗೆ ರೆಕಗ್ನೈಸ್ ಮಾಡಿದ್ದಾರೆ, ಅವ್ರು ಒಂಥರ ನಮ್ಮ ಹುಡುಗ ಅನ್ನೋ ಒಂದು ಫೀಲ್ ಇಟ್ಕೊಂಡಿದ್ದಾರೆ.
ಲೈಫ್ನ ನೀವು ನೋಡೋಂಥ ದೃಷ್ಟಿ ಏನು?
ಲೈಫ್ ಏನು ಅಂತ ಅರ್ಥ ಮಾಡ್ಕೊಳ್ಳೋದೇ ಲೈಫ್ ಅಷ್ಟೇ.
ರಾಕೇಶ್ ಅಡಿಗ ಅವರ ರಿಲೇಶನ್ಶಿಪ್ ಸ್ಟೇಟಸ್ ಏನು?
ರಿಲೇಷನ್ಶಿಪ್ ಸ್ಟೇಟಸ್ ಇವಾಗ ಸಿಂಗಲ್ಲೇ.
ಸೊ ಯಾರಾದರೂ ಅಪ್ಲಿಕೇಶನ್ ಹಾಕೋರು ಹಾಕ್ಬೋದು ಅಂತನಾ?
ಖಂಡಿತ ಅಪ್ಲಿಕೇಶನ್ ಹಾಕೋಕ್ಕೇನಂತೆ.
ನಮಸ್ತೆ ಎಲ್ಲರಿಗೂ, Vishwavani TV Special YouTube ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನಾನು ವೈದೇಹಿ ಭಾಟಿ. ಇವತ್ತು ನಮ್ಮ ಜೊತೆಗೆ ಇರುವಂತಹ ಗೆಸ್ಟ್ ಇವರು ಸ್ವಲ್ಪ ಕೂಲ್ ಆಗಿರ್ತಾರೆ, ಕಾಮ್ ಆಗಿರ್ತಾರೆ, ಸೈಲೆಂಟ್ ಆಗಿರ್ತಾರೆ, ಆ್ಯಕ್ಟಿಂಗ್ ಜೊತೆಗೆ rap ಕೂಡ ಮಾಡ್ತಾರೆ. ಬಿಗ್ ಬಾಸ್ ಸೀಸನ್ 9 ಆದಮೇಲೆ ಸ್ವಲ್ಪ ದಿನ ಕಾಣೆ ಆಗಿದ್ರು, ಈಗ ಒಂದು ಪ್ರಶ್ನೆನ ಇಟ್ಕೊಂಡು ಮತ್ತೆ ನಮ್ಮೆಲ್ಲರ ಮುಂದೆ ಬಂದಿದ್ದಾರೆ. ಅದೇ ಮರ್ಯಾದೆ ಪ್ರಶ್ನೆ. ಈ ಚಿತ್ರದಲ್ಲಿ ಮೇನ್ ರೋಲ್ ಆಗಿ ಆ್ಯಕ್ಟ್ ಮಾಡಿರುವಂತಹ ರಾಕೇಶ್ ಅಡಿಗ ಅವರು ನಮ್ಮ ಜೊತೆಗೆ ಇದ್ದಾರೆ. ಬನ್ನಿ, ಅವರ ಸಿನಿಮಾ ಜರ್ನಿ ಬಗ್ಗೆ, ಮರ್ಯಾದೆ ಪ್ರಶ್ನೆ ಬಗ್ಗೆ, ಪರ್ಸನಲ್ ಲೈಫ್ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಮೊದಲಾಗಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ರಾಕೇಶ್ ಅವರೇ, ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
Thank you so much, thank you for the invite. ನಮಸ್ತೆ.
ಸೊ ಹೇಗಿದೆ ಲೈಫ್?
ಸೂಪರ್ ಆಗಿದೆ, ತುಂಬ ಎಕ್ಸೈಟ್ಮೆಂಟ್. ಈಗಷ್ಟೇ ಟ್ರೈಲರ್ ರಿಲೀಸ್ ಆಗಿದೆ ಆ್ಯಂಡ್ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ ಎಲ್ಲ ಕಡೆಯಿಂದ. Feeling successful.
So trailer ಕಡೆ ಹೋಯಿತು ಅಂತಂದರೆ ಅದೊಂದು ಸಕ್ಸಸ್ಫುಲ್ ಅನಿಸ್ತಾ ಇದೆ ನಮಗೂ ಕೂಡ. ಯಾಕಂದರೆ ನಾನು ನೋಡಿದೆ ಟ್ರೇಲರ್, ತುಂಬಾ ಇಷ್ಟ ಆಯಿತು. ನಿಮ್ಮ ಒಂದು ಕ್ಯಾರೆಕ್ಟರ್ ಮಾತ್ರ ನಂಗೆ ತುಂಬಾ
Thank you so much.
ಇಷ್ಟ ಆಗಿರುವಂತಹ ಒಂದು ಕ್ಯಾರೆಕ್ಟರ್. ಸೊ ಎಷ್ಟು ತೃಪ್ತಿ ಇದೆ, ಎಷ್ಟು ಖುಷಿ ಇದೆ ಈ ಒಂದು ಪಾತ್ರ ಮಾಡೋದ್ರಲ್ಲಿ?
ಆ ಪಾತ್ರದಲ್ಲಿ ತುಂಬ ಅಡ್ವಾಂಟೇಜಸ್ ಇದೆ ಆ್ಯಂಡ್ ತುಂಬ ತೃಪ್ತಿ ಇದೆ. ಯಾಕಂದರೆ ಯೂಶಲಿ ಒಂದು ಮಾಸ್ ಪಾತ್ರ ಅಂದ ತಕ್ಷಣ ಬರೀ ಒಂದು ಗೆಟಪ್ ಮಾಡಿಬಿಟ್ಟು ಮಾಸ್ ಡೈಲಾಗ್ ಹೊಡ್ಸೋದಾಗಲಿ ಅಥವಾ ಒಂದೇ ಲೇಯರ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಇಲ್ಲಿ ಸಾಕಷ್ಟು ಸೈಕಾಲಜಿಕಲ್ ಲೇಯರ್ಸ್ ಇದೆ ಆ ಪಾತ್ರಕ್ಕೆ. ಅವನ ತಂದೆಗೇನೋ ಒಂದು ಮಾಡಿರೋ ಎಡವಟ್ಟು ಅವನ ತಲೆಯಲ್ಲಿ ಒಂಥರ ಕೂತಿರತ್ತೆ, ಸೊಸೈಟಿ ಅವನ ಕರಿಯರು ಒಂದು ಕಡೆ ಕೂತಿರತ್ತೆ, ಅವನ ಇನ್ಸೆಕ್ಯೂರಿಟಿಗಳಿರುತ್ತೆ, ಅದು ಆಚೆ ಕಡೆನೂ ಅವನೊಂದು ಖಡಕ್ಕಾಗಿ ಮೇಂಟೈನ್ ಮಾಡಬೇಕು. ಸೊ ಇಷ್ಟು ಡೆಪ್ತಲ್ಲಿದೆ ಆ ಪಾತ್ರ. ಸೊ ಅದನ್ನು ಆ್ಯಕ್ಟ್ ಮಾಡೋಕ್ಕಾಗಲ್ಲ, ಆ ಪಾತ್ರನ ಜೀವಿಸ್ಬೇಕಷ್ಟೆ.
ಸೊ ಅದನ್ನು ಹೊರತುಪಡಿಸಿದ್ರೆ ನಾನು ನೋಡ್ದಂಗೆ, ಟ್ರೇಲರಲ್ಲಿ ನೋಡ್ದಂಗೆ ನೀವು ಮೂರು ಜನದ ಫ್ರೆಂಡ್ಸ್ ಅಂತ ಅಂದ್ಕೊಳ್ತೀನಿ ನಾನು. ನೀವು ಮೂರು ಜನ ಫ್ರೆಂಡ್ಸು ಬೇರೆ ಬೇರೆ ಫೀಲ್ಡಲ್ಲಿರುವಂತಹ ಫ್ರೆಂಡ್ಸು ನೀವು. ಸೊ ನಿಮ್ಮದು ನೋಡ್ತಾ ಬಂದರೆ ನೀವು ರಾಜಕೀಯಕ್ಕೆ ನೀವು ಎಂಟ್ರಿ ಕೊಡ್ತೀರಾ, ರಾಜಕೀಯದಲ್ಲಿ ನೀವು ಸಕ್ಸಸ್ ಕಾಣಬೇಕು ಅಂತ ಇರ್ತೀರಾ. ಸೊ ಆ ಒಂದು ಸ್ಟೋರಿ ಲೈನ್ ನೋಡ್ತಾ ಹೋದರೆ ಯಾವ ಥರ ಸ್ಟೋರಿ ಲೈನ್ ಬರುತ್ತೆ ಇದು ಅಂತ?
ಇದು ವೆರಿ ರಿಯಲಿಸ್ಟಿಕ್ ಅಂತ ಹೇಳ್ಬೋದು.
ಹ್ಞೂ
ಯಾಕಂದರೆ ಎಲ್ಲರೂ ನಾವು ಡೈಲಿ ನಮ್ಮ ಸೊಸೈಟಿಲಿ ನೋಡೋವಂಥ ಸುತ್ತಮುತ್ತ ಜನ ಯಾರ ಜೊತೆ ಬದುಕ್ತಾ ಇದ್ದೀವಿ, ಹೆಚ್ಚಿಗೆ ಯಾರ ಜೊತೆ ಒಡನಾಟ ಇಟ್ಕೊತೀವಿ, ಕೆಲವರು ನಾವು ಅವ್ರಿಗೆ ಅಷ್ಟೊಂದು ಗಮನ ಹರಿಸಲ್ಲ ಅಥವಾ ಅವ್ರಿಗೆ ಅಷ್ಟೊಂದು ಪ್ರಾಮುಖ್ಯತೆ ಕೊಡಲ್ಲ.
ಹ್ಞೂ ಹ್ಞೂ
ಬಟ್ ಅವರ ಪಾತ್ರ ನಮ್ಮ ಲೈಫಲ್ಲಿ ಎಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ, ಯಾವುದೋ ಒಂದು ಸಂಘಟನೆ ಅವ್ರು ಸ್ಟ್ರೈಕ್ ಮಾಡಿದ್ರೆ ಅವಾಗ ಮಾತ್ರ ಅರ್ಥ ಆಗುತ್ತೆ, ಅಥವಾ ಯಾರೋ ಒಂದು ದಿನ ಕೆಲಸ ಮಾಡಲ್ಲ ಅಂತ ಕೂತ್ರೆ ಅವಾಗ ಮಾತ್ರ ನಮ್ಗೆ ಅರ್ಥ ಆಗುತ್ತೆ ಅದ್ರ ವ್ಯಾಲ್ಯೂ.
ಹ್ಮ್ ಹ್ಮ್ ಹ್ಮ್
ಅಲ್ಲಿವರೆಗೂ ಬಟ್ 90% ಅವರೇ ತುಂಬಿಕೊಂಡಿರೋದು, ಅವರಿಂದಾನೇ ನಮ್ಮ ಸಮಾಜ ನಡೀತಾ ಇರೋದು. ಸೊ ಆ ಒಂದು ವ್ಯಕ್ತಿಗಳು, ಆ ಒಂದು ಜೀವಿಗಳ ಬದುಕಿಗೆ ಒಂದು ಕನ್ನಡಿ ಇಟ್ಟಾಗ ಅಂತ ಹೇಳ್ಬೋದು ಇದು.
ಓಕೆ.
ಸೊ ಯಾರೇ ಯಾವುದೇ ಪಾತ್ರ ಆಗ್ಬೋದು, ನಾನಂತೂ ಪರ್ಸ್ನಲಿ ಅವೆಲ್ಲ ಪಾತ್ರಗಳ ಜೊತೆ, ಆ ಥರದವ್ರ ಜೊತೆ ಫ್ರೆಂಡ್ಶಿಪ್ ಮಾಡಿದ್ದೀನಿ, ಅವ್ರ ಜೊತೆ ಬದುಕಿದ್ದೀನಿ, ಇವಾಗಲೂ ಒಡನಾಟದಲ್ಲಿದ್ದೀನಿ.
ಹ್ಮ್ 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 ಹ್ಮ್
ಸೊ ನನಗೆ ನೋಡಿದಾಗ ನಾನು ಆ್ಯಕ್ಟ್ ಮಾಡಿರ್ಬೋದು, ಬಟ್ ಸ್ಟಿಲ್ ನನಗೆ ಸುನಿಲ್ ರಾವ್ ಅವ್ರನ್ನ, ಪೂರ್ಣ ಅವ್ರನ್ನೆಲ್ಲ ನೋಡಿದಾಗ ನನ್ನ ಫ್ರೆಂಡ್ಸ್ಗಳು ಜ್ಞಾಪಕಕ್ಕೆ ಬರ್ತಾಯಿದ್ರು, ನಾನು ಯಾರ ಜೊತೆ ಬದುಕಿದ್ದೆ ಅದು ಜ್ಞಾಪಕಕ್ಕೆ ಬರ್ತಾಯಿತ್ತು. ಸೊ ಅವಾಗ ನನಗೊಂಥರ ಕಾನ್ಫಿಡೆನ್ಸ್ ಬಂತು that yes, this will be successful. ಯಾಕಂದರೆ ನಮ್ಗೆ ಯಾವಾಗಲೂ ನಮ್ಮ ಪ್ರಾಡಕ್ಟ್ ಚೆನ್ನಾಗಿ ಅನ್ಸುತ್ತೆ, ಬಟ್ ಸ್ಟಿಲ್ ನನಗೆ ಈ ಪಾತ್ರಗಳೆಲ್ಲ ಆ ಒಂದು ಕನೆಕ್ಷನ್, ಆ ಒಂದು ಮೆಮೊರಿ ನನಗೆ ಕೊಟ್ಟಿದೆ ಅಂದರೆ ಅದು ಖಂಡಿತವಾಗ್ಲೂ ನಾರ್ಮಲ್ ಆಡಿಯನ್ಸ್ಗೆ ಇನ್ನೂ ಚೆನ್ನಾಗಿ ಅದು ಇಂಪ್ಯಾಕ್ಟ್ ಮಾಡುತ್ತೆ.
ರಿಯಲಿಸ್ಟಿಕ್ಕು, ರಿವೆಂಜು ಮತ್ತು ಡ್ರಾಮಾ, ಈ ಮೂರೂ ಮರ್ಯಾದೆ ಪ್ರಶ್ನೆನ ಡಿಸ್ಕ್ರೈಬ್ ಮಾಡುತ್ತಾ?
100%. ರಿವೆಂಜ್ ಏನು ಆ ಎಲಿಮೆಂಟು ನೀವು ಸಿನಿಮಾಲೇ ನೋಡಬೇಕು.
ಹ್ಮ್ ಹ್ಮ್
ಬಟ್ ರಿಯಲಿಸ್ಟಿಕ್ ನಾನು ಹೇಳ್ದಂಗೆ ನಮ್ಮ ಸೊಸೈಟೀಲಿ ನಾವು ಡೈಲಿ ನೋಡೋವಂಥ 80% ವರ್ಗ ಜನ, ಅವ್ರ ಇಂಪಾರ್ಟೆನ್ಸು, ಅವ್ರ ಬಗ್ಗೆ ನಾವು ಎಷ್ಟು ಗಮನ ಹರಿಸ್ತೀವಿ, ಅದಕ್ಕೊಂದು ಕನ್ನಡಿ ಅಂತ ಹೇಳ್ಬೋದು, ಅದಕ್ಕೊಂದು ಬ್ಯೂಟಿಫುಲ್ ಕನ್ನಡಿ ಅಂತಲೇ ಹೇಳ್ಬೋದು ಅವರ ಜೀವನದ ಬಗ್ಗೆ.
ಹ್ಮ್ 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 ಓಕೆ, ಆಗಲೇ ಹೇಳ್ದಂಗೆ ನಿಮ್ಮ ಒಂದು ಆ್ಯಕ್ಟಿಂಗ್ ನಾವು ನೋಡ್ತಾ ಹೋದಂಗೆ ತುಂಬಾ ಒಂದು ಗಮನ ಸೆಳೆದಂತಹ ಒಂದು ಆ್ಯಕ್ಟಿಂಗು. ಸೊ ಎಲ್ಲೇ ನೋಡ್ತಾ ಹೋದರೆ ಎಲ್ಲೋ ಒಂದು ಕಡೆ ಇಷ್ಟು ವರ್ಷ ಒಂದು ಕಿಚ್ಚು, ಒಂದು ಸಿಟ್ಟು ಅದೆಲ್ಲವೂ ಆ್ಯಕ್ಟಿಂಗ್ ಮೂಲಕವಾಗಿ ರಾಕೇಶ್ ಅವರು ತೋರಿಸ್ತಾ ಇದ್ದಾರಾ ಅಂತದ್ದು ಹೇಳ್ತಾ ಇದ್ದಾರೆ.
Thank you. ಹಾಗೇನಿಲ್ಲ, ಇದು ಒಳ್ಳೆ ಟೀಮ್ ಸಿಕ್ತು.
ಹಾಂ.
ಸಖತ್ತಾಗಿ ನನಗೆ ಫೀಡ್ ಮಾಡಿದ್ರು ಆ ಪಾತ್ರನ.
ಹ್ಮ್
ಆ ವರ್ಕ್ಶಾಪಲ್ಲಿ ಕೂಡ ಆ ಪಾತ್ರದ, ನಾನು ಆ ಪಾತ್ರನ ಆ್ಯಕ್ಟ್ ಮಾಡಿಲ್ಲ, ಆ ಪಾತ್ರ ಜೀವಿಸಿದೆ. ಯಾಕಂದರೆ ಅಷ್ಟು ಲೇಯರ್ಗಳಿತ್ತು ಆ ಪಾತ್ರಗಳಲ್ಲಿ. ನಾನು ಆಗಲೇ ಹೇಳ್ದಂಗೆ ಅವ್ರ ತಂದೆದೊಂದು ಲೇಯರ್ ಓಡ್ತಾ ಇರತ್ತೆ, ಅವನ ಇನ್ಸೆಕ್ಯೂರಿಟಿಗಳೊಂದು ಲೇಯರ್ ಓಡ್ತಾ ಇರತ್ತೆ, ಅವ್ನು ಖಡಕ್ಕಾಗಿ ಕಾಣಿಸ್ಕೊಬೇಕು ಅದೊಂದು ವಿಷಯ, ಎಮೋಷನ್ ಇರುತ್ತೆ ಅವನಲ್ಲಿ.
ಹ್ಮ್ ಹ್ಮ್ ಹ್ಮ್
ಸೊ ಅದು ಎಷ್ಟು ಚೆನ್ನಾಗಿ ನನಗೆ ಫೀಡ್ ಮಾಡಿದ್ರು ಅಂದರೆ, ನಾನು ಸೆಟಲ್ ಹೋದಾಗ ಆ ಗೆಟಪ್ ಹಾಕಿದಾಗ ಆ ಪಾತ್ರ ಆಗಿ ಇದ್ದೆ ನಾನಲ್ಲ, ಎಲ್ಲ ಆರ್ಟಿಸ್ಟ್ಗಳು ಆ ಪಾತ್ರ ಆಗಿ ಬದುಕಿದ್ವಿ ನಾವು.
ಹ್ಮ್ ಹ್ಮ್
ಸೊ ಅದಕ್ಕೆ ಅಷ್ಟು ರಿಯಲಿಸ್ಟಿಕ್ ಆಗಿ ಔಟ್ಪುಟ್ ಬಂದಿದೆ.
ಹ್ಮ್ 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 ಶೈನ್ ಶೆಟ್ಟಿ ಮತ್ತೆ ಸುನಿಲ್ ರಾವ್ ಅವರು ಮತ್ತೆ ನಿಮ್ಮದು ಒಂದು ಕಾಂಬಿನೇಷನ್ ಯಾವ ಥರ ವರ್ಕೌಟ್ ಆಯಿತು ಇಲ್ಲಿ ಅಂತ?
ನಂದು ಸುನಿಲ್ ರಾವ್ ಅವ್ರದ್ದು, ಪೂರ್ಣಚಂದ್ರ ಅವ್ರದ್ದು ಒಂದು ಕಾಂಬಿನೇಷನ್ ಇದೆ, ಮೇಜರ್ ಕಾಂಬಿನೇಷನ್ನು.
ಹ್ಮ್ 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 ಓಕೆ.
ನಾವು ಮೂರು ಜನ ಫ್ರೆಂಡ್ಸ್ ಅಂತ.
ಹಾಂ.
ಸೊ ಎಲ್ಲ ವೆರಿ ಬ್ರಿಲಿಯಂಟ್ ಆ್ಯಕ್ಟರ್ಸ್ ಅವರು. ಬಟ್ ನನಗೊಂದು ಖುಷಿಯಾಗಿದ್ದೇನೆಂದರೆ, ಒಂದು ಬ್ಯೂಟಿಫುಲ್ ಆ್ಯಕ್ಟರ್ ಜೊತೆ ಕೆಲಸ ಮಾಡುವಾಗ ನಮ್ಮ ಪರ್ಫಾರ್ಮೆನ್ಸು ಚೆನ್ನಾಗಿ ಬರುತ್ತೆ. ಯಾಕಂದರೆ ಅವ್ರು ಅಷ್ಟು ಕಾಂಪ್ಲಿಮೆಂಟ್ ಮಾಡ್ತಾರೆ, ಅವ್ರಿಗೆ ಅವ್ರ ರಿಯಾಕ್ಷನ್ ಚೆನ್ನಾಗಿ ಕೊಡ್ತಾರೆ, ನಮಗೆ ಎತ್ತು ಕೊಡ್ತಾರೆ, ಸೊ ನಮಗೊಂದು ಸ್ಪೇಸ್ ಕೊಡ್ತಾರೆ.
ಹ್ಮ್ ಹ್ಮ್
ಅವೆಲ್ಲ ಸಣ್ಣ ಸಣ್ಣ ಸೂಕ್ಷ್ಮತೆಗಳು ಒಬ್ಬ ಎಕ್ಸ್ಪೀರಿಯನ್ಸ್ಡ್ ಆ್ಯಕ್ಟರ್ಗೆ ಇರುತ್ತೆ, ಒಂದು ಸೆನ್ಸಿಬಲ್ ಆ್ಯಕ್ಟರ್ಗೆ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಆ್ಯಂಡ್ ಶೈನ್ ಆಗ್ಬೋದು, ಪೂರ್ಣ ಆಗ್ಬೋದು, ಸುನಿಲ್ ರಾವ್ ಆಗ್ಬೋದು, ಅವರೆಲ್ಲ ವೆರಿ ವೆರಿ ಸೆನ್ಸಿಬಲ್ ಆ್ಯಂಡ್ ಅವ್ರಿಗೆ ಆ ಪಲ್ಸ್ ಗೊತ್ತು. ಆ್ಯಂಡ್ ಅವರ ಪಾತ್ರ ಏನಿದೆ ಅದನ್ನು ಚೆನ್ನಾಗಿ ತುಂಬ ನೀಟಾಗಿ ಕ್ಯಾರಿ ಮಾಡಿದ್ದಾರೆ ಅಂತ.
ನಿಭಾಯಿಸ್ತಾರೆ.
ಇನ್ನೊಂದು ಬ್ಯೂಟಿಫುಲ್ ಎಕ್ಸಾಂಪಲ್ ಕೊಡಬೇಕಂದ್ರೆ, ಇವಾಗ ಒಂದು ಫ್ಲವರ್ ಬೊಕೆ ಮಾಡಿದ್ದಾರೆ ನಮ್ಮ ಡೈರೆಕ್ಟ್ರು.
ಹ್ಮ್ ಹ್ಮ್
ಅದರಲ್ಲಿ ಬೇರೆ ಬೇರೆ ಫ್ಲವರ್ ಇದೆ, ಬಟ್ ಯಾವ ಫ್ಲವರಿಂದ ಬೊಕೆ ಚೆನ್ನಾಗಿ ಕಾಣ್ತಾ ಇದೆ ಅಂತ ಹೇಳೋಕ್ಕಾಗಲ್ಲ. ಎಲ್ಲ ಫ್ಲವರ್ಸು ಅದರದೇ ರೀತಿಯಲ್ಲಿ ಒಂದು ಕಾಂಪ್ಲಿಮೆಂಟ್ ಮಾಡುತ್ತಲ್ವ ಒಂದು ಬೊಕೆಗೆ, ಆ ಥರ ಒಂದು ಬ್ಯೂಟಿಫುಲ್ ಅಲೈನ್ಮೆಂಟ್ ಆಗಿದೆ ಅಂತ ಹೇಳ್ಬೋದು.
ಹ್ಮ್ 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 ಓಕೆ, ನಾನು ಅವಾಗಲೇ ಹೇಳ್ದಂಗೆ ಬಿಗ್‌ಬಾಸ್ 9 ಆದಮೇಲೆ ನೀವು ಕೆಲವೊಂದಿಷ್ಟು ಇಂಟರ್ವ್ಯೂಸಲ್ಲಿ ನೀವು ಕಾಣಿಸ್ಕೊಂಡಿದ್ದಾದ್ಮೇಲೆ ಮತ್ತೆ ರಾಕೇಶ್ ಅವ್ರು ಎಲ್ಲೂ ಕಾಣಿಸ್ಕೊಳ್ಳಿಲ್ಲ. ಕೊನೆಗೆ ಮರ್ಯಾದೆ ಪ್ರಶ್ನೆ ಮೂಲಕವಾಗಿ ನಮ್ಮೆಲ್ಲರ ಮುಂದೆ ಬಂದಿರೋದು. ಸೊ ಯಾಕೆ ಇಷ್ಟು ಗ್ಯಾಪ್ ತಗೊಂಡ್ರಿ?
ಇಲ್ಲ, ಅದು ನಿಮ್ಮ ಜನಕ್ಕೆ ಗ್ಯಾಪ್ ಅನ್ಸ್ಬೋದು, ಬಟ್ ನಾನು ಆದ ತಕ್ಷಣ ಇದ್ರದ್ದು ಪ್ರಾಸೆಸ್ಸಲ್ಲಿದ್ದೆ, ಈ ಪ್ರೀ ಪ್ರೊಡಕ್ಷನಲ್ಲಿದ್ದೆ, ವರ್ಕ್ಶಾಪ್ ಅಟೆಂಡ್ ಮಾಡ್ತಾ ಇದ್ದೆ, ಶೂಟಿಂಗ್ ಮಾಡ್ತಾ ಇದ್ದೆ.
ಹಾಂ.
ಅದೇ ಥರ ಇನ್ನೊಂದಷ್ಟು ಸಿನಿಮಾಗಳು ಶೂಟಿಂಗ್ ಮುಗಿಸಿದ್ದೀನಿ. ಸೊ ಎಲ್ಲೂ ಗ್ಯಾಪ್ ತೊಗೊಂಡೆ ಅಥವಾ ಏನೋ ಕಮ್ ಬ್ಯಾಕ್ ಅನ್ನೋ ಥರ ಇಲ್ಲ. ಪ್ರಾಸೆಸ್ ಕಂಟಿನ್ಯೂಸ್ ಆಗಿ ಕೆಲಸ ನಡೀತಾನೆ ಇತ್ತು.
ಹ್ಮ್ ಹ್ಮ್ ಹ್ಮ್
ಆ್ಯಂಡ್ ಒಂದು ಜವಾಬ್ದಾರಿ ಇತ್ತು that big ಬಾಸಲ್ಲಿ ಏನು ಲವ್ ಸಿಕ್ಕಿದೆ, ನನ್ನನ್ನು ಹೆಂಗೆ ರೆಕಗ್ನೈಸ್ ಮಾಡಿದ್ದಾರೆ, ಏ ನನ್ನ ಥರನೇ ಇವನು, ನಮ್ಮ ಹುಡುಗ ಇವನು, ನಮ್ಮ ರಾಕಿ ಅಂತ ರೆಕಗ್ನೈಸ್ ಮಾಡಿದ್ದಾರೆ. ನಾನು ಎಲ್ಲೇ ಓಡಾಡ್ತಿದ್ರು ಅವ್ರು ನನ್ನ ಆ್ಯಕ್ಟ್ರ್ ಥರ, ಸೆಲೆಬ್ರಿಟಿ ಥರ, ಏ ರಾಕಿ ಹೆಂಗಿದ್ಯಾ ಅಂತ ಮಾತಾಡಿಸ್ತಾರೆ.
ಹ್ಮ್
ಸೊ ಅವ್ರು ಒಂಥರ ನಮ್ಮ ಹುಡುಗ ಅನ್ನೋ ಒಂದು ಫೀಲ್ ಇಟ್ಕೊಂಡಿದ್ದಾರೆ. ಅವ್ರಿಗೆಲ್ಲ ಹೆಮ್ಮೆ ಅನ್ನಿಸ್ಬೇಕು, ಈ ಹುಡುಗಂಗೆ ಸಪೋರ್ಟ್ ಮಾಡಿದ್ದೀವಿ. ಯಾಕಂದ್ರೆ ತುಂಬ ಜನ ವಿಶ್ ಮಾಡ್ತಾ ಇರ್ತಾರೆ ದಟ್ ನಿಮ್ಮನ್ನ ಸಿನಿಮಾಲ್ ನೋಡಬೇಕು, ನಿಮ್ಮ ಸಿನಿಮಾ ನಾವು ಹೋಗಿ ನೋಡ್ತೀವಿ ಅಂತ.
ಹ್ಮ್ ಹ್ಮ್
ಸೊ ಅವ್ರು ನೋಡೋ ಅಂಥ ಅಷ್ಟ ವರ್ತ್ it product ಕೊಡಬೇಕು ಅನ್ನೋದೊಂದು ನನಗೆ ತುಂಬ ಸೀರಿಯಸ್ ಆಗಿ ಅದನ್ನು ಕನ್ಸಿಡರ್ ಮಾಡಿದ್ದೆ. ಆ್ಯಂಡ್ ಫೇಮ್ನ ಬಳಸ್ಕೊಂಡು ತುಂಬ ಕತೆಗಳು ಬರುತ್ತೆ, ತುಂಬ ಪ್ರಾಜೆಕ್ಟ್ಗಳು ಬರುತ್ತೆ, ಬಟ್ ನನಗೆ ಇಲ್ಲ, ನನ್ನ ಟ್ಯಾಲೆಂಟ್ನ ಬಳಸ್ಕೊಳ್ಳೋರು ಬೇಕಿತ್ತು.
ಹ್ಮ್ ಹ್ಮ್ ಹ್ಮ್
ನನ್ನನ್ನು ರಾಕೇಶ್ ನನ್ನ ಹಳೆ ಸಿನಿಮಾಗಳಲ್ಲಿ ಅಥವಾ ನನ್ನ ಪ್ಲಸ್ ಆ್ಯಂಡ್ ಮೈನಸ್ ಗೊತ್ತಿರೋ ಅಂಥ ತಂಡ ಬೇಕಿತ್ತು. ಆ್ಯಂಡ್ ತಂಡ ಎಷ್ಟು ಇಂಪಾರ್ಟೆಂಟು ನಿಮಗೆ ಗೊತ್ತು. ಸೊ ಅದೆಲ್ಲ ಕೂಡ ಬಂದಿದೆ ಇವಾಗ.
ಓಕೆ, ರಾಕೇಶ್ ಅವರು ಏನಂತಾರೆ, ಟ್ಯಾಲೆಂಟ್ ಇರುವಂತಹ ಒಬ್ಬ ಆ್ಯಕ್ಟರ್ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಬಟ್ ಎಲ್ಲೋ ಒಂದು ಕಡೆ ಟ್ಯಾಲೆಂಟಿಗೆ ಇಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಜಾಸ್ತಿ ಪ್ರಾಮಿನೆನ್ಸ್ ಕೊಡ್ತಾ ಇಲ್ವಾ, ಒಂದು ಟ್ಯಾಲೆಂಟಿನ ಹೊರಗಡೆ ತೊಗೊಂಡು ಬರೋದಕ್ಕೆ ಕೆಲಸಗಳು ಆಗ್ತಾ ಇಲ್ವಾ ಅನ್ನುವಂತಹ ಒಂದಿಷ್ಟು ಪ್ರಶ್ನೆ ನಿಮ್ದಂತಲ್ಲ, ಇನ್ ಜನರಲ್ ಆಗಿ.
ಅದೇ ಈಗ ನಾನು ಎಂಥ ಸ್ಟೇಟ್ ಆಫ್ ಮೈಂಡಲ್ಲಿ ಇದ್ದೀನಿ ಅಂದರೆ, ಆಗ್ತಾ ಇಲ್ಲ ಅಂದ್ಕೊಳ್ತಾ ಇರೋ ಬದಲು ಎಷ್ಟೊಂದು ಆಗ್ತಾ ಇರೋದು ಕಾಣಿಸ್ತಾ ಇದೆಯಲ್ಲ, ಎಷ್ಟೊಂದು ಹೊಸ ತಂಡಗಳು ಗೆಲ್ತಾ ಇದೆ, ಎಷ್ಟೊಂದು ಹೊಸ ಜನಕ್ಕೆ ರೆಕಗ್ನಿಷನ್ ಸಿಗ್ತಿದ್ದಾರೆ, ಎಷ್ಟೊಂದು ಜನ ಹೊಸ ಕಲಾವಿದರು ಬರ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಡಾರ್ಕ್ ಸೈಡು ಇದೆ, ಬ್ರೈಟ್ ಸೈಡು ಇದೆ. ಸೊ ನಾವು ಇವಾಗ ಅಟ್ ಪ್ರೆಸೆಂಟ್ ಬ್ರೈಟ್ ಸೈಡ್ ಬಗ್ಗೆ ಫೋಕಸ್ ಮಾಡ್ತಾ ಇದ್ರೆ ಅಂತಾರೆ ಅದೇ ಜಾಸ್ತಿ ನಮಗೆ ಸಿಗತ್ತೆ ಅಂತ ಅನ್ಸುತ್ತೆ. ಸೊ ಇಂಡಸ್ಟ್ರಿ ಏನೂ ಆಗ್ತಾ ಇಲ್ಲ, ಹೌದು, ನಾನು ಇಂಡಸ್ಟ್ರಿಗೆ ಬಂದಾಗಿಂದ ಈ ಥರ ಮಾತುಗಳು ಬರ್ತಾನೆ ಇದೆ, ಒಂದು ವರ್ಗ ಈ ಥರ ಕಂಪ್ಲೇಂಟ್ ಮಾಡ್ತಾನೆ ಇರ್ತಾರೆ.
ಹ್ಮ್ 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 ಹ್ಮ್
ಬಟ್ ಇಂಪ್ರೂವ್ ಆಗ್ತಾ ಇಲ್ವಾ, ಪ್ರೋಗ್ರೆಸ್ ಆಗ್ತಾ ಇಲ್ವಾ, ಯಂಗ್ಸ್ಟರ್ಸ್ ಬರ್ತಾ ಇಲ್ವಾ? ಖಂಡಿತ ಬರ್ತಾ ಇದೆ. ಸೊ ಎರಡೂ ಇದೆ, ನಾವು ಯಾವುದಕ್ಕೆ ಫೋಕಸ್ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟ್ ಅನ್ಸುತ್ತೆ.
ಟ್ರೇಲರಲ್ಲೇ ಹೇಳ್ತಾರೆ, ಬೆಳಿಬೇಕು ಮಗ ಅಂತಂದು ಹೇಳ್ತಾರೆ, ಅವಾಗ ಬೆಳೆಗೆ ಬಿಡಲ್ಲ ಮಗ ಅಂತ ಹೇಳ್ತಾರೆ.
ಎಸ್,
ಸೊ ರಿಯಲ್ ಆಗು ಈ ಥರ ಆಗತ್ತಾ, ಬೆಳಿಬೇಕು ಅನ್ನೋರ್ಗೆ ತುಳಿಯೋದೇ ಜಾಸ್ತಿ ಆಗತ್ತಾ ಅಂತ?
ಅದೊಂದು ತೀರಾ ಸೊಸೈಟಿ ಅಂತ ನೋಡೋಕೆ ಹೋದಾಗ ನಮ್ಮ ಸೊಸೈಟಿಗೆ ಕಾಂಟ್ರಿಬ್ಯೂಟ್ ಮಾಡ್ತಾ ಇರೋದೇ ಮ್ಯಾಕ್ಸಿಮಮ್ ಮಧ್ಯ ವರ್ಗ, ಮಿಡಲ್ ಕ್ಲಾಸ್ ವರ್ಗದ ಜನ.
ಹ್ಮ್ ಹ್ಮ್
ಆ್ಯಂಡ್ ನಾನು ಆಗಲೇ ಹೇಳ್ದಾಗೆ ಒಂದು ವರ್ಗ ಸ್ಟ್ರೈಕ್ ಮಾಡಿದಾಗಲೇ ನಮ್ಗೆ ಅದ್ರ ವ್ಯಾಲ್ಯೂ ಗೊತ್ತಾಗೋದು. ಅವ್ರು ಅಂದರೆ ಇಡೀ ಸಿಸ್ಟಮೇ ರನ್ ಆಗೋದು ನಿಂತೋಗುತ್ತೆ ಯಾವುದೋ ಒಂದು ವರ್ಗ ಹಂಗೆ ಮಾಡಿದ್ರೆ.
ಹ್ಮ್ ಹ್ಮ್
ಬಟ್ ಅವರು ಅವ್ರಿಗೆ ಎಷ್ಟು ಕಂಫರ್ಟಬಲ್ ಇದೆ, ಅವರ ಗೋಲ್ನ ಅವರ ಆಸೆಗಳನ್ನ ಚೇಸ್ ಮಾಡೋಕ್ಕೆ ಎಷ್ಟು ಈಸಿ ಆಗಿದೆ ಅವ್ರಿಗೆ, ಡಿಸ್ಕ್ರಿಮಿನೇಷನ್ ಇದೆಯಾ ನಮ್ಮ ಸೊಸೈಟಿಲಿ, ಇದು ಎಲ್ಲರಿಗೂ ಗೊತ್ತಿರೋವಂಥ ಆನ್ಸರೇ.
ಹ್ಮ್ ಹ್ಮ್ ಹ್ಮ್
It's very simple. ನಾವೊಂದು ದೇವಸ್ಥಾನಕ್ಕೆ ಹೋದ್ರೂ ಭಕ್ತಿ ಮೇಲೆ ನಮಗೆ ಎಂಟ್ರಿ ಸಿಗಲ್ಲ ಅಲ್ವಾ? ನಾವು ದುಡ್ಡಿನ ಮೇಲೆ ಅಥವಾ ನಮ್ಮ ಸ್ಟೇಟಸ್ ಮೇಲೆ ಎಂಟ್ರಿ ಸಿಗೋದು. ನಾವು ಎಷ್ಟೇ ಭಕ್ತಿಯಿಂದ ಕೆಲವರು ನಡ್ಕೊಂಡು ಬಂದಿರ್ತಾರೆ ದೇವಸ್ಥಾನಕ್ಕೆ, ಎಷ್ಟೋ ಕಿಲೋಮೀಟರ್ಗಳಿಂದ ಉಪವಾಸ ಮಾಡಿರ್ತಾರೆ, ಏನೇ ಆದರೂ ಅವ್ರು ಕ್ಯೂ ಅಲ್ಲಿ ನಿಂತ್ಕೊಬೇಕು.
ಹೌದು. ಹ್ಮ್ ಹ್ಮ್ ಹ್ಮ್
ಸೊ ಈ ಒಂದು ಡಿಸ್ಕ್ರಿಮಿನೇಷನ್ ಏನಿದೆ ಅದು ಎಲ್ಲರಿಗೂ ಒಂದು ಒಳಗಡೆ ಅವ್ರದ್ದೇ ಆದ ಒಂದು ಇನ್ಸೆಕ್ಯೂರಿಟಿ ಮತ್ತು ಬೇಜಾರು ಹುಟ್ಟಿಸಿರುತ್ತೆ. ನಾನು ನೋಡಿದಾಗೆ ನನ್ನ ಸುತ್ತಮುತ್ತ ಇವಾಗ ಇದೇ ಥರ ಸೂರ್ಯ ಅನ್ನೋ ಕ್ಯಾರೆಕ್ಟರ್ ನನಗೆ ಫ್ರೆಂಡ್ ಇದ್ದಾರೆ.
ಹ್ಮ್ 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 ಹ್ಮ್
ಸೊ ಅವ್ರ ಜೊತೆ ಎಲ್ಲ ನಾನು ಮಾತಾಡುವಾಗ ಅವ್ರಿಗೆ ಅದೊಂದು ಇದೆ, ನನಗೆ ಯಾರು ಬೆಳೆಸ್ತಾರೆ ನಮ್ಮನ್ನ, ಯಾರು ನಮ್ಮ ಕೈ ಹಿಡಿತಾರೆ, ನಾವು ಹೆಂಗೆ ಬೆಳಿತೀವಿ ಅನ್ನೋ ಒಂದು ಆಂಗ್ಸೈಟಿ ಪಾಯಿಂಟ್ ಇದ್ದೇ ಇರುತ್ತೆ. ಬಟ್ ಈ ಸಿನಿಮಾ ನೋಡಿದಾಗ ಒಂದು ಒಳ್ಳೆ ನಟರು ಅವ್ರನ್ನ ರೆಪ್ರೆಸೆಂಟ್ ಮಾಡಿದಾಗ ಅವ್ರಿಗೆ ಒಂದು ಫೀಲ್ ಗುಡ್ ಫ್ಯಾಕ್ಟರ್ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಒಂದು ಓಕೆ, ನಾವೆಲ್ಲರೂ ಒಂದು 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 ಯೂನಿಫಿಕೇಶನ್ ಅನ್ಸುತ್ತೆ.
ಹ್ಮ್ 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 ಓಕೆ, joşh ಮೂಲಕವಾಗಿ ನೀವು ಎಂಟ್ರಿ ಆಗಿದ್ದು ಸ್ಯಾಂಡಲ್ವುಡ್ಗೆ. ಅದೊಂದು ಯಾವ ಥರ ಅಂದರೆ ಫಿಲ್ಮು ಎಲ್ಲ ಬೇರೆ ಥರ ಫಿಲ್ಮ್ ಬರ್ತಾ ಇರುವಂತಹ, ಒಂದೇ ಜಾನರ್ ಬರ್ತಾ ಇರುವಂತಹ ಒಂದು ಟೈಮಲ್ಲಿ ನಿಮ್ಮ ಮೂವಿ ಬಂದು ಇಡೀ ಒಂದು ಕರ್ನಾಟಕ ಆಗಿರ್ಬೋದು, ಕನ್ನಡ ಚಿತ್ರರಂಗನಾಗಿರ್ಬೋದು, ಅದೊಂಥರ ಬೇರೆ ಇದಕ್ಕೆ ಕೊಂಡೊಯ್ದಂತಹ ಒಂದು ಚಿತ್ರ joşh. ಸೊ ಅದಾದಮೇಲೆ ಆ ಒಂದು ಜೋಶಲ್ಲಿ ಸಿಕ್ಕಿದಂತಹ ಹಿಟ್ಟು ನಿಮಗೆ ಬೇರೆದ್ರಲ್ಲಿ ಸಿಗ್ಲಿಲ್ವೇನೋ ಅನ್ನುವಂತಹ ಒಂದು ಕ್ವೆಶನ್ ಇದೆ. ಹಾಗೆ ಎಷ್ಟು ನೀವು ನಿಮ್ಮ ಗೋಲ್ನ ನೀವು ಮುಟ್ಟೋದಕ್ಕೆ ಎಷ್ಟು ಸ್ಟ್ರಗಲ್ ಮಾಡಬೇಕಾಗತ್ತೆ?
ಇವಾಗ when I think ಪ್ರೆಸೆಂಟಲ್ಲಿ when I think about it, ಅವೆಲ್ಲದಕ್ಕೂ ನಂಗೆ ತುಂಬ ಖುಷಿ ಇದೆ. ಅವೆಲ್ಲ ಫೇಲ್ಯೂರ್ಸ್ಗೂ ನಂಗೆ ತುಂಬ ಖುಷಿ ಇದೆ. ಯಾಕಂದರೆ ಅವೆಲ್ಲ ಫೇಲ್ಯೂರ್ಸಿಂದನೇ ಇವಾಗ ನನಗೆ ಮರ್ಯಾದೆ ಪ್ರಶ್ನೆ ಸಿಕ್ಕಿರೋದು.
ಹಾಂ.
ನಾನು ಯಾವ ರೀತಿ ಚೂಸ್ ಮಾಡಬೇಕು, ಯಾವ ತಂಡದ ಜೊತೆ ಅಸೋಸಿಯೇಟ್ ಆಗಬೇಕು, ಎಲ್ಲಿ ಎನರ್ಜಿ ಹಾಕಬೇಕು, ನಾನು ಹೆಂಗೆ ಯೋಚನೆ ಮಾಡಬೇಕು, ಆಗಲೇ ಹೇಳ್ದಂಗೆ ಬ್ರೈಟರ್ ಸೈಡ್ನ ಯೋಚನೆ ಮಾಡಬೇಕು, ಇವೆಲ್ಲ ನನಗೆ ಹೆಂಗೆ ಅರ್ಥ ಆಯಿತು ಅವೆಲ್ಲ ಎಕ್ಸ್ಪೀರಿಯನ್ಸಿಂದಾನೆ. ಸೊ ಪಾಸ್ಟ್ ಬಗ್ಗೆ ನನಗೇನು ರಿಗ್ರೆಟ್ ಇಲ್ಲ ಆ ಜರ್ನಿ ಬಗ್ಗೆ.
ಹ್ಮ್ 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 ಹ್ಮ್
ಇವಾಗ ಪ್ರೆಸೆಂಟ್ ತುಂಬ ಬ್ಯೂಟಿಫುಲ್ ಆಗಿದೆ, ಫ್ಯೂಚರ್ ಸಖತ್ತಾಗಿ ಕಾಣ್ತಾ ಇದೆ.
ಕೂಲ್ ಆಗಿರ್ತೀರಾ, ನಾನು ಹೇಳಿದೆ ಆವಾಗಲೇ, ಕೂಲಾಗಿ ಕಾಮ್ ಆಗಿ ಸಿಚುವೇಶನ್ಸ್ನ ಹ್ಯಾಂಡಲ್ ಮಾಡ್ತೀರಾ. ಬಿಗ್ ಬಾಸ್ ಮನೇಲಿ ನಾವು ನೋಡಿದ್ದೀವಿ ನೀವು ಯಾವ ಥರ ಕಾಮ್ ಆಗಿರ್ತೀರಿ, ಸೈಲೆಂಟ್ ಇರ್ತೀರಿ. ಸೊ ಇದೆಲ್ಲ ನಿಮಗೆ ಮುಂಚೆಯಿಂದನೇ ಬಂದಿರುವಂತಹ ಒಂದು ಗುಣಗಳು ಅಥವಾ ನಿಮ್ಮ ಕಾಲಕ್ಕೆ ತಕ್ಕಂತೆ ಅದನ್ನೆಲ್ಲ ನೀವು ಚೇಂಜ್ ಮಾಡ್ಕೋಬೇಕಾಯ್ತು ಅಂತ?
ಒಂದು ಅದೇ ಎವಲ್ಯೂಷನ್ ಆಗ್ತಾ ಆಗ್ತಾ, ಎಕ್ಸ್ಪೀರಿಯನ್ಸ್ಗಳಾಗ್ತಾ ಆಗ್ತಾ, ಕೆಲವು ಸಿಚುವೇಶನನ್ನು ನಾವು ಅನುಭವಿಸಿದಾಗ ಅದ್ರದ್ದು ರಿಸಲ್ಟ್ ಗೊತ್ತಾಗತ್ತೆ. ಇದಕ್ಕೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡಬಾರ್ದು ಅನ್ನೋದು ಅನ್ಸಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್
ಕೆಲವುದಕ್ಕೆ ಇಂಪಾರ್ಟೆನ್ಸ್ ಕೊಡಬೇಕು ಅಂತ ಅನ್ಸಕ್ಕೆ ಸ್ಟಾರ್ಟ್ ಆಗುತ್ತೆ. So it's all a flow of life. And calm ಆಗಿರೋದು ಅದೆಲ್ಲ ಒಂದು ಗೋಲ್ ಅಲ್ಲ, ಅಚೀವ್ಮೆಂಟ್ ಅಲ್ಲ. ಎಲ್ಲರೂ ಕಾಮ್ ಆಗಿರ್ತಾರೆ, ಅದೊಂದು ಸಹಜ ಸ್ಥಿತಿ, ಅದು natural way of being.
ಇಲ್ಲ, ಯೂಶಲಿ
So ನನ್ನನ್ನು ನೀವು ಹೆಂಗೆ ಕಾಮ್ ಆಗಿದ್ದೀರಾ ಅಂತ ಕೇಳೋ ಬದಲು ನಾವು ಪ್ರಶ್ನೆ ಹಾಕೊಬೇಕು, ನಾವು ಯಾಕೆ ಕಾಮ್ ಆಗಿಲ್ಲ ಅಂತ. ಯಾಕಂದ್ರೆ that is basic ಫಂಡಮೆಂಟಲ್ ಅದು.
ಅದಲ್ಲ, ಅದು ನಿಜವಾಗ್ಲೂ
ಸೊ ಕಾಮ್ ಆಗಿದ್ದ ತಕ್ಷಣ ನಾರ್ಮಲ್.
ಒಂದಿಷ್ಟು ಸಿಚುವೇಶನ್ ನಮ್ಗೆ ಏನ್ ಮಾಡ್ಬಿಡತ್ತೆ ಅಂದ್ರೆ, ನಾವು ಎಷ್ಟೇ ಕಾಮಾಗಿ ನಾವು ಇರಬೇಕು ಅಂತಂದ್ರು ಆ ಸಿಚುವೇಶನ್ ನಮ್ಮನ್ನ ಕಾಮ್ನೆಸ್ ಇರೋದಕ್ಕೆ ಬಿಡೋದಿಲ್ಲ. ಸೊ ಇಷ್ಟೆಲ್ಲ ನೀವು ಸ್ಟ್ರಗಲ್ ಮಾಡ್ಕೊಂಬಂದ್ರು ನಿಮ್ಮಲ್ಲಿ ಆ ಒಂದು ಕಾಮ್ನೆಸ್ ಇನ್ನೂ ಉಳ್ಕೊಂಡಿದೆ ಅಲ್ಲ ಅಂತ.
ನಮ್ಮ ಥರ ಎಕ್ಸ್ಪೆಷಲಿ ಮಿಡಲ್ ಕ್ಲಾಸ್ ಅವ್ರಿಗೆ ನಮಗೆ ಫ್ಯೂಚರ್ ಬಗ್ಗೆ ಕ್ಲಾರಿಟಿ ಇಲ್ಲ ಅಂದರೆ, ನಮಗೆ ನಾವೊಂದು ಏನೋ ಒಂದು ಆಸೆ ಇಟ್ಕೊಂಡಿರ್ತೀವಿ, ಸಣ್ಣ ಪುಟ್ಟ ಆಸೆ ಆಗ್ಬೋದು, ಒಂದು ಮನೆ ಕಟ್ಟಬೇಕು ಅಥವಾ ಒಂದು ಮದುವೆ ಆಗಿ ಚೆನ್ನಾಗಿರಬೇಕು, ಏನೋ ಒಂದು ನಂದು ಇಷ್ಟು ಲೋನ್ಗಳು ತೀರಿಸ್ಕೊಬೇಕು, ಒಂದು ಕಾರ್ ತೊಗೊಬೇಕು, ಅಮ್ಮಂಗೆ ಒಂದು ಮನೆ ಮಾಡ್ಕೊಡ್ಬೇಕು, ಆ ಥರದ್ದು ಕ್ಲಾರಿಟಿ ಇಲ್ಲದೆ ಇರುವಾಗ ನಮ್ಮ ಪ್ರೆಸೆಂಟಲ್ಲಿ ಆ ಸರ್ವೈವಲ್ ಕಾಣಿಸ್ತಾ ಇರುವಾಗ ಏನಾಗುತ್ತೆ, ಪ್ರೆಷರ್ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್
ಪ್ರೆಷರ್ ಸ್ಟಾರ್ಟ್ ಆದಾಗ ಏನಾಗುತ್ತೆ, ಫ್ರಸ್ಟ್ರೇಷನ್ನು, ಜಲಸಿ ಎಲ್ಲ ಆ್ಯಡ್ ಆನ್ ಆಗುತ್ತೆ. ಇವಾಗ ನಿಮ್ಮ ಜೊತೆನೇ ಮಾತಾಡ್ತಾ ನಿಮಗೆ ಟಾರ್ಗೆಟ್ ಇದೆಯಾ ಅಂತ ಕೇಳಿ, ನೀವು ಇಲ್ಲ ಅಂದಿದ್ದಕ್ಕೆ ಇಷ್ಟು ಆರಾಮಾಗಿದ್ದೀರಾ. ಅಕಸ್ಮಾತ್ ನಿಮಗೆ ಟಾರ್ಗೆಟ್ ಕೊಟ್ಟು ಇಲ್ಲ ಇಷ್ಟು ಮುಗಿಸ್ಲೇಬೇಕು ಅಂದಿದ್ರೆ ನೀವು ಬೇರೆ ಥರ ರೆಸ್ಪಾಂಡ್ ಮಾಡಿರ್ತಿದ್ರಿ. ನೀವೇ ಹೇಳ್ದಾಗೆ ಅವಾಗ ನೀವು ಚೆನ್ನಾಗಿ ಪರ್ಫಾರ್ಮ್ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಎಷ್ಟು ಪ್ರೆಷರ್ ತೊಗೊತೀವಿ, ಎಷ್ಟು ನಮ್ಮ ಡಿಸೈರ್ಗಳನ್ನ ರಿಯಲಿಸ್ಟಿಕ್ ಆಗಿ ಇಟ್ಕೊತೀವಿ, ಅದ್ರ ಬಗ್ಗೆ ನಾವು ಎಷ್ಟು ರಿಯಲಿಸ್ಟಿಕ್ ಆಗಿ ಅದನ್ನು ಅಪ್ರೋಚ್ ಮಾಡ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್.
ಹ್ಮ್ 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 ಬಿಗ್ ಬಾಸ್ಗೂ ಮುಂಚೆ ನಿಮ್ಮ ಜರ್ನಿ ಬೇರೆ ಥರ ಆಯಿತು, ಬಿಗ್ ಬಾಸ್ ಆದಮೇಲೆ ನಿಮ್ಮ ಜರ್ನಿ ಬೇರೆ ಥರ ಆಗಿದೆ ಅಂತ ನೀವೇ ಹೇಳಿದ್ರಿ. I mean recognise ಮಾಡೋದ್ರಲ್ಲಿ ಆಗಿರ್ಬೋದು.
ಹೌದು ಹೌದು.
ಸೊ ನಿಮ್ಮ ಲೈಫಲ್ಲಿ ಬಿಗ್ ಬಾಸ್ ಯಾವ ಒಂದು ಇಂಪಾರ್ಟೆಂಟ್ ರೋಲನ್ನು ಪ್ಲೇ ಮಾಡ್ತು ಅಂತ?
ಅಂದರೆ ನಾನು ಯಾವಾಗಲೂ ಎಷ್ಟೊಂದು ವಿಷಯಗಳಲ್ಲಿ ಎಷ್ಟೊಂದು ಥರ ಮಾತಾಡುವಾಗ, ಯೋಚನೆ ಮಾಡುವಾಗ ನನಗೆ ಬರ್ತಾ ಇದ್ದಿದ್ದ ರೆಸ್ಪಾನ್ಸು ನನ್ನ ಸುತ್ತಮುತ್ತ ಇರೋ ಕಡೆಯಿಂದ ಎಲ್ಲ ಎಷ್ಟೊಂದು ಸಲ ಅನ್ಸೋದು ದಟ್ ನಾನು ಒಬ್ಬನೇನ ಹಿಂಗೆ, ನಾನೇ ಏನಾದ್ರು ಮೆಂಟ್ಲಾ, ನಾನು ಯಾಕಂದರೆ ಒಂದು ಕೆಲವು ವಿಷಯಗಳಲ್ಲಿ ನಾನು ಬೇರೆ ಥರ ಪರ್ಸೀವ್ ಮಾಡ್ತಾಯಿದ್ದೆ, ಅದನ್ನು ಪ್ರೋಸೆಸ್ ಮಾಡ್ತಾಯಿದ್ದೆ. ಬಟ್ ಅದು ನನ್ನ ಸುತ್ತಮುತ್ತ ಇರೋರು ಅದನ್ನು ಅಕ್ಸೆಪ್ಟ್ ಆಗ್ತಾ ಇಲ್ಲ ಅಥವಾ ಅವ್ರಿಗೆ ಅದು ಕನೆಕ್ಟೇ ಆಗ್ತಾ ಇಲ್ಲ ಅಂದಾಗ ಮೇ ಬಿ ನಾನೇ ಸರಿ ಇಲ್ವಾ ಅನ್ನೋ ಒಂದು ಕನ್ಫ್ಯೂಷನ್ಗಳಿತ್ತು. ಬಟ್ ಬಿಗ್ ಬಾಸ್ಗೆ ಹೋಗಿ ಬಂದಮೇಲೆ ನಂತರ ಎಷ್ಟು ಜನ ಇದ್ದಾರೆ ಅಂತ ಅರ್ಥ ಆಯ್ತು. ಅಂದರೆ ಆಲ್ಮೋಸ್ಟ್ ತುಂಬ ಜನ ನನ್ನ ಥರನೂ ಯೋಚನೆ ಮಾಡ್ತಾರೆ, ಅಂದರೆ ನನ್ನನ್ನು ಇಷ್ಟಪಡ್ತಾರೆ, ನಾನು ಹೆಂಗಿದ್ದೀನೋ ಹಾಗೆ ಇದ್ರೂ they will like me, they will appreciate me ಅನ್ನೋದೊಂದು ಕ್ಲಾರಿಟಿ ಸಿಕ್ತು. ಸೊ ಅದೊಂದು ನನಗೆ ಬಿಗ್ಗೆಸ್ಟ್ ಗಿಫ್ಟ್ ಬಿಗ್ ಬಾಸಿಂದ ಸಿಕ್ಕಿದ್ದು. ಆ್ಯಂಡ್ ಅದಾದ್ರ ನಂತರ ಈಗ ಹೇಳ್ತಾರಂಗೆ ಈ ಟ್ರೈಲರ್ನ ಅವರು ಅಪ್ರಿಷಿಯೇಟ್ ಮಾಡ್ತಾರೋ ರೀತಿ ಆಗ್ಬೋದು, ಅವ್ರು ಖುಷಿ ಪಡ್ತಾರೋ ರೀತಿ ಆಗ್ಬೋದು, ಏ ನಮ್ಮ ಹುಡ್ಗ ನಮ್ಮವನು ಅನ್ನೋ ಒಂದು ಆ ಫೀಲ್ ಇದೆಯಲ್ಲ, ಅದು ನನಗೆ ತುಂಬ ಖುಷಿ. ನಾನು ಹೇಳ್ದಾಗೆ ಏ ರಾಕೇಶ್ ಸರ್ ಹಂಗೆ ಹಿಂಗೆ ಅನ್ನೋದಕ್ಕಿಂತ ಪಬ್ಲಿಕಲ್ಲಿ ಏ ರಾಕಿ ಅಂತ ಮಾತಾಡಿಸ್ತಾರಲ್ಲ, ಅದು ನನಗೆ ಒಂದು ಅವ್ರ ಒಂದು ಕನೆಕ್ಟಿವಿಟಿ ಫೀಲ್ ಆಗುತ್ತೆ. ಅದಕ್ಕೆ ವರ್ಡ್ ಕಾಯಿನ್ ಮಾಡೋಕ್ಕಾಗಲ್ಲ, ಬಟ್ ಆ ಒಂದು ಕನೆಕ್ಷನ್ ಫೀಲ್ ಆಗುತ್ತೆ.
ನೀವು ಹೇಳಿದ್ರಿ ನನ್ನಂತೆಯೇ ಇದ್ದಾರೆ ಜನಗಳು, ನನಗೆ ಗೊತ್ತಿರಲಿಲ್ಲ ಬಿಗ್ ಬಾಸ್ ಮನೆಗೆ ಹೋಗಿ ಬಂದ್ಮೇಲೆ. ಅಂದರೆ ನೀವು ಲೈಫ್ನ ನೀವು ನೋಡೋಂಥ ದೃಷ್ಟಿ ಏನು, ಯಾವ ಥರ ನೀವು ನಿಮ್ಮ ಲೈಫ್ನ ನೋಡ್ತೀರಾ ಅಂತ?
ಲೈಫ್ ಏನು ಅಂತ ಅರ್ಥ ಮಾಡ್ಕೊಳ್ಳೋದೇ ಲೈಫ್ ಅಷ್ಟೇ. ಇನ್ನೇನು ಅದಕ್ಕೆ ಗೋಲು ಏಮು ಏನೂ ಇಲ್ಲ. ನಾವು ಹ್ಯೂಮನ್ ಬೀಯಿಂಗ್ಸ್ ಆಗಿ ಇರೋದಕ್ಕೆ, ನಮ್ಮ ಕಾನ್ಷಿಯಸ್ನೆಸ್ ಅಷ್ಟು ಇರೋದಕ್ಕೆ ಲೈಫ್ ಏನು ಅಂತ ನಾವು ಅರ್ಥ ಮಾಡ್ಕೊಳ್ಳೋ ಪ್ರಕ್ರಿಯೆನೇ ಲೈಫ್.
ಹ್ಮ್
ಆ್ಯಂಡ್ ಅದು ಒಬ್ಬೊಬ್ರಿಗೂ ಒಂದೊಂದು ಥರ ಇರುತ್ತೆ.
ಹ್ಮ್ ಹ್ಮ್
ಇವಾಗ ನಿಮಗೆ ಸರ್ವೈವಲ್ಲೇ ಅಂದಾಗ ಅದು ಯಾವುದೂ ಕಾಣಲ್ಲ. ನಾನು ಬರೀ ಸರ್ವೈವಲ್ ಆಗಬೇಕು ಸರ್, ಅದೇ ಕಾಣಿಸ್ತಾ ಇರುತ್ತೆ ನನಗೆ. ಇವಾಗ EMI ತೀರಬೇಕು, ನಂದು ಆ ಮನೆ ನಡಿಬೇಕು, ರೇಷನ್ನು, ಗ್ಯಾಸು, ಮಕ್ಕಳು ಸ್ಕೂಲ್ ಫೀಸು.
ಹ್ಮ್ ಹ್ಮ್ ಹ್ಮ್
ಸೊ ಅದೇ ಇರುವಾಗ ನಾವು ಹೆಂಗೆ ಬದುಕು ಅಥವಾ ಲೈಫ್ ಬಗ್ಗೆ ಯೋಚನೆ ಮಾಡ್ತೀವಿ?
ಸೊ ಎಲ್ಲ ಅದ್ರ ಸುತ್ತನೇ ನಮ್ಮ ಲೈಫ್ ಹೋಗ್ತಾ ಇರತ್ತೆ ಅಂತ.
ಎಕ್ಸಾಕ್ಟ್ಲಿ.
ಓಕೆ.
ಸೊ ತುಂಬ ಎಲ್ಲ ವರ್ಗದ ಜನರು ಇದ್ದಾರೆ. ಆ್ಯಂಡ್ ಮರ್ಯಾದೆ ಪ್ರಶ್ನೆ ನೋಡಿದ್ರೆ ಎಲ್ಲ ವರ್ಗದ ಜನರು ಒಂದು ಕನೆಕ್ಟ್ ಆಗ್ತಾರೆ. Not only middle class ಅಂತಲ್ಲ, ಈ ಅಪ್ಪರ್ ಕ್ಲಾಸ್ಗೆ ಹೋಗಬೇಕು ಅಂತ ಫೈಟ್ ಮಾಡ್ತಾ ಇರೋರು, ಮಿಡಲ್ ಕ್ಲಾಸ್ ಆಗಿದ್ದರೂ ದೊಡ್ಡ ಅಪ್ಪರ್ ಕ್ಲಾಸ್ ಅವ್ರ ಜೊತೆ ಒಡನಾಟ ಇಟ್ಕೊಂಡು ಅವ್ರಿಗಾಗೋ ಇನ್ಸೆಕ್ಯೂರಿಟಿಗಳು ಅಥವಾ ಅವ್ರು ಅವ್ರನ್ನ ಟ್ರೀಟ್ ಮಾಡೋ ರೀತಿ.
hmm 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 ಹ್ಮ್ ಹ್ಮ್ ಹ್ಮ್
ಸೊ ಈ ಥರ ವೆರಿ ವೆರಿ ರಿಯಲಿಸ್ಟಿಕ್ ಸೊಸೈಟಿಲೇ ನಾವು ಮಾಡೋ ಡಿಸ್ಕ್ರಿಮಿನೇಷನ್ಗಳನ್ನ ಹಾರ್ಶ್ ಆಗಲ್ದಿರ ಒಂದು ಬ್ಯೂಟಿಫುಲಿ ಕ್ರಿಯೇಟಿವ್ ಆಗಿ ಹೇಳಿ.
kicchasudeep ಅವರು ಕೂಡ ನಿಮ್ಮ ಟೀಮ್ಗೆ ಸಾಥ್ ಕೊಟ್ಟರು. ಸೊ ಇದು ನಿಮ್ಮ ಟೀಮ್ಗೆ ಎಷ್ಟೊಂದು ವೇಟೇಜ್ ಸಿಗುತ್ತೆ, ಎಷ್ಟು ಪ್ರಭಾವ ಬೀರ್ಬೋದು sudeep ಅವರಿಂದ ಅಂತ?
ಆ ಪ್ರಭಾವ ಎಷ್ಟು ಬೀರ್ತಾ ಇದೆ ಅಂತ ನೀವೇ ನೋಡ್ತಾ ಇದ್ದೀರಾ.
<laughs>
ಟ್ವಿಟರಲ್ಲಿ ನಂಬರ್ 1 ಟ್ರೆಂಡಿಂಗ್ ಆಗಿತ್ತು.
ಹೌದು.
ಆ್ಯಂಡ್ ಯೂಟ್ಯೂಬಲ್ಲಿ ನಾವೆಲ್ಲ ಕಡೆ ಬಿಟ್ಟರೂ ಟಾಪ್ 3 ಟ್ರೆಂಡಿಂಗಲ್ಲಿ ಓಡ್ತಾ ಇತ್ತು ಇಡೀ ದಿನ.
ಹ್ಮ್ ಹ್ಮ್
ಇವೊಂದು ನಾವು ಅದನ್ನು ಫ್ರೀಯಾಗಿ ಕಾಪಿರೈಟ್ ಇಲ್ಲದೆ ಎಲ್ಲ ಕಡೆ ಕೊಟ್ವಿ, ಎಲ್ಲರಿಗೂ ಶೇರ್ ಮಾಡ್ಕೊಳ್ಳಿ, ನಿಮ್ಮ ನಿಮ್ಮ ವಾಲಲ್ಲೇ ಹಾಕೊಳ್ಳಿ ಅಂತ ತುಂಬ ಜನ ಅವರವರೇ ಪೋಸ್ಟ್ ಮಾಡ್ಕೊಂಡ್ರು. ಬಟ್ ಸ್ಟಿಲ್ ಯೂಟ್ಯೂಬಲ್ಲಿ ಇವಾಗಲೂ ಸಖತ್ತಾಗಿ ಓಡ್ತಾ ಇದೆ. ಸೊ sudeep ಅಂತ ಸೂಪರ್ ಸ್ಟಾರ್ಸು ಇವಾಗ ಈ ಥರ ಒಂದು ಪ್ರಾಡಕ್ಟ್ನ ನೋಡಿ ಚೆನ್ನಾಗಿದೆ ಅಂತ ಅವ್ರು ಇಷ್ಟಪಟ್ಟು ಅಪ್ರಿಷಿಯೇಟ್ ಮಾಡಿದಾಗ ಜೆನ್ಯೂನ್ ಆಗಿ ಜನ ಆ ಒಂದು ಕ್ಯೂರಿಯಾಸಿಟಿ ಬಿಲ್ಡ್ ಆಗುತ್ತೆ.
ಹ್ಮ್ ನೋಡ್ತಾರೆ.
ಆ್ಯಂಡ್ ಅವರ ಸಪೋರ್ಟ್ ಏನಿದೆ ಇವೊಂದು ನಮಗೂ ಒಂದು ಯೂನಿಫಿಕೇಶನ್ ಫೀಲ್ ಆಗುತ್ತೆ.
ಇದೆಲ್ಲದರ ನಡುವೆ ಒಂದು ಪ್ರಶ್ನೆ ಇದೆ, rakesh adiga ಅವರ ರಿಲೇಷನ್ಶಿಪ್ ಸ್ಟೇಟಸ್ ಏನು ಅಂತ. ಸೊ ನಿಮ್ಮ ರಿಲೇಷನ್ಶಿಪ್ ಸ್ಟೇಟಸ್ ಏನು, ಮತ್ತೆ ಪ್ರೀತಿ ಮತ್ತೆ ರಿಲೇಷನ್ಶಿಪ್ಪು ನೀವು ಯಾವ ಥರ ಡಿಸ್ಕ್ರೈಬ್ ಮಾಡ್ತೀರಾ ಅಂತ?
ರಿಲೇಷನ್ಶಿಪ್ ಸ್ಟೇಟಸ್ ಇವಾಗ ಸಿಂಗಲ್ಲೇ.
<laughs> ಸೊ ಯಾರಾದರೂ ಅಪ್ಲಿಕೇಶನ್ ಹಾಕೋರು ಹಾಕ್ಬೋದು ಅಂತನಾ?
ಖಂಡಿತ ಅಪ್ಲಿಕೇಶನ್ ಹಾಕೋಕ್ಕೇನಂತೆ ಇಲ್ಲ, ಇವಾಗ ಅದ್ರ ಬಗ್ಗೆ ಅಷ್ಟೊಂದು ಫೋಕಸ್ ಮಾಡ್ತಾ ಇಲ್ಲ.
<laughs> ಹ್ಮ್
I mean ಅದು ಏನು ನಾವು ಯೋಚನೆ ಮಾಡಿ ಲೆಕ್ಕಾಚಾರ ಹಾಕಿ ಮಾಡೋ ಅಂಥದ್ದಲ್ಲ, ಅದು ಅದಾಗದೇ ಆಗೋದು. ಸೊ ನಾನಿವಾಗ ಸೆಲ್ಫ್ ಲವ್ ಫೋಕಸ್ ಮಾಡ್ತಾ ಇದ್ದೀನಿ.
ಹ್ಮ್ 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 ಅದ್ರ ಮೇಲೆ.
ಯಾಕಂದರೆ ಸೆಲ್ಫ್ ಲವ್ ಅಂದರೆ ನನಗೆ ಏನು ಖುಷಿ ಕೊಡುತ್ತೆ, ನನಗೆ ಆ್ಯಕ್ಚುಲಿ ಏನು ಬೇಕು ನನ್ನ ಲೈಫಲ್ಲಿ, ನಾನು ಯಾವ ದಿಕ್ಕಲ್ಲಿ ಹೋಗಬೇಕು, ಅದನ್ನು ನಾನು ಕ್ಲಾರಿಟಿ ತೊಗೊಂಡಾಗ, ಅದ್ರ ಬಗ್ಗೆ ನಾನು ಕಾನ್ಫಿಡೆಂಟ್ ಇದ್ದಾಗ, ನಾನು ತೃಪ್ತಿಕರವಾಗಿದ್ದಾಗ, ಅದೇ ಪಾತಲ್ಲಿ ಯಾರು ಟ್ರಾವೆಲ್ ಮಾಡ್ತಾ ಇದ್ದಾರೋ ಅವ್ರು ಆಟೋಮೆಟಿಕ್ಕಾಗಿ ಕನೆಕ್ಟ್ ಆಗ್ತಾರೆ.
ಹ್ಮ್ ಹ್ಮ್ ಅಷ್ಟೇ.
ಸೊ ಅದು ಹುಡುಕಿ ಮಾಡಿ ಅನ್ನೋದಕ್ಕಿಂತ ಅದು ಸಹಜವಾಗಿ ಆಗತ್ತೆ ಅನ್ಸುತ್ತೆ.
ನಿಮ್ಮ ಪ್ರಕಾರ ಲವ್ ಮತ್ತು ರಿಲೇಷನ್ಶಿಪ್ ಅಂದರೆ ಏನು, ಯಾವ ಥರ ಮ್ಯಾನೇಜ್ ಮಾಡ್ಕೊಂಡು ಹೋಗ್ಬೋದು ಅಂತ?
First partnership. ಇವಾಗ ನಾವು ಬೆಸ್ಟ್ ಫ್ರೆಂಡ್ಸ್ ರೂಮಲ್ಲಿದ್ದರೆ ಹೆಂಗಿರ್ತೀವಿ, ರೊಮ್ಯಾನ್ಸ್ಟಿಕ್ ಇದಿರಲ್ಲ ಅಷ್ಟೇ.
ಹ್ಮ್ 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 ಹ್ಮ್
ಬಟ್ ಲವ್ ಆ್ಯಡೆಡ್ ವಿತ್ ಏನು ಅಂಡರ್ಸ್ಟ್ಯಾಂಡಿಂಗ್ ಫ್ರೆಂಡ್ಶಿಪ್ ಅನ್ಬೋದು, love added with romance relationship ಅನ್ಬೋದು, ಲವ್ ಆ್ಯಡೆಡ್ ವಿತ್ ರೆಸ್ಪೆಕ್ಟ್ ಭಕ್ತಿ ಅನ್ಬೋದು ಅಷ್ಟೇ.
ಹ್ಮ್ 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 ಓಕೆ
ಲವ್ ನಾವೇನು ಇಂಗ್ರೀಡಿಯೆಂಟ್ ಆಗಿ ಪ್ರೊಜೆಕ್ಟ್ ಮಾಡ್ತೀವಿ, ಬೇರೆಯವ್ರಿಗೆ ಎಕ್ಸ್ಪ್ರೆಸ್ ಮಾಡ್ತೀವಿ, ಅದಕ್ಕೆ ಆ ಹೆಸರುಗಳು ಬರುತ್ತೆ ಅಷ್ಟೇ. ಫ್ರೆಂಡ್ಶಿಪ್ಪು, ರಿಲೇಷನ್ಶಿಪ್ಪು, ಭಕ್ತಿ,
<laughs> okay.
in other words. So ನಮ್ಮದು ನಾವು ಕಂಟೆಂಟ್ ಆಗಿರುವಾಗ ನಮ್ಮದು ನಮ್ಮ ಏನು, ನಮ್ಮ ಪ್ಲಸ್ ಆ್ಯಂಡ್ ಮೈನಸ್ ಏನು, ನಮ್ಮ ಟೆಂಡೆನ್ಸಿಗಳೇನು ನಾವು ಅರ್ಥ ಮಾಡ್ಕೊಂಡ್ರೆ ಅವಾಗ ಮಾತ್ರ ನಾವು ಬೇರೆಯವ್ರಿಗೆ ಸೋಲ್ಮೇಟ್ ಆಗಕ್ಕೆ ಸಾಧ್ಯ. ನಮ್ಮ ಸೋಲೇ ನಾವು ಅರ್ಥ ಮಾಡ್ಕೊಂಡಿಲ್ಲ ಅಂದರೆ ಇನ್ನೊಬ್ರು ಸೋಲ್ಮೇಟ್ ಆಗಿ ಏನು ಯೂಸ್ ಇಲ್ಲ.
ಆಗಕ್ಕಾಗಲ್ಲ.
ಸೊ ನಾವು ಫಸ್ಟು ಆಯ್ತು, ನಾನು ಯಾವಾಗಲೂ ಹೇಳೋದು ಫಸ್ಟು ನಾವು ಸೆಲ್ಫಿಶ್ ಆಗಬೇಕು. ನಮ್ಮ ಸೆಲ್ಫ್ ಸ್ಯಾಟಿಸ್ಫೈ ಆದ್ರೇ ಅದು ಆಚೆ ಕಡೆ ಸೆಲ್ಫ್ಲೆಸ್ ಆಗೋದು.
<laughs> ಓಕೆ, ಇದನ್ನ ಬಿಟ್ಟು ನಾವು ಸ್ಯಾಂಡಲ್ವುಡ್ಡಿಗೆ ಮತ್ತೆ ಬರೋದಾಯ್ತಂದ್ರೆ, ಒಂದು ಕನ್ನಡ ಚಿತ್ರರಂಗ ಅಥವಾ ಸ್ಯಾಂಡಲ್ವುಡ್ ಇದೆ ಇರೋಂತಹ ಒಂದು ಪರಿಸ್ಥಿತಿಯಲ್ಲಿ ಏನೊಂದು ಚೇಂಜಸ್ ಬಂದರೆ ಇನ್ನೂ ಉತ್ತಮವಾಗಿ ನಾವು ಪ್ರೊಜೆಕ್ಟ್ ಮಾಡ್ಬೋದು ನಮ್ಮನ್ನು ನಾವು, ನಮ್ಮ ಚಿತ್ರಗಳನ್ನು ಬೇರೆಯವರಿಗಾತು. ಸೊ ಏನೊಂದು ಚೇಂಜಸ್ ನೀವು ಕಾಣೋದಕ್ಕೆ ಇಷ್ಟಪಡ್ತೀರಾ ಸ್ಯಾಂಡಲ್ವುಡ್ಡಲ್ಲಿ?
ಚೇಂಜಸ್ ಎಲ್ಲ ತುಂಬ ಚೆನ್ನಾಗಿ ಆಗ್ತಾ ಇದೆ. ಯಂಗ್ಸ್ಟರ್ಸ್ಗಳು, ಒಳ್ಳೊಳ್ಳೆ ಯಂಗ್ಸ್ಟರ್ಸ್ ಬರ್ತಾ ಇದ್ದಾರೆ, ತುಂಬ ಒಳ್ಳೆ ಸಿನಿಮಾಗಳು ಬರ್ತಾ ಇದೆ ಆ್ಯಂಡ್ ಜನನೂ ಅದಕ್ಕೆ ಚೆನ್ನಾಗಿ ಸ್ಪಂದಿಸ್ತಾ ಇದ್ದಾರೆ. ಆ್ಯಂಡ್ ಮೇ ಬಿ ನಮ್ಮ ಥಿಯೇಟ್ರ್ಗಳು ಬೇರೆ ರಾಜ್ಯಗಳ ಥರ ಇನ್ನೊಂದಷ್ಟು ಇಂಪ್ರೂವ್ ಆದರೆ ಚೆನ್ನಾಗಿರುತ್ತೆ. PVRಲ್ಲಿ ಪ್ರೈಸಿಂಗ್ ಎಲ್ಲ ಒಂಚೂರು ರೀಸನಬಲ್ ಆದರೆ ಎಲ್ಲ ಮಿಡಲ್ ಕ್ಲಾಸ್ ವರ್ಗದವ್ರಿಗೂ ಖುಷಿಯಾಗಿ ಹೋಗಿ ಸಿನಿಮಾ ನೋಡೋ ಥರ ಒಂದು ನಾರ್ಮಲ್ ಸಿಂಗಲ್ ಸ್ಕ್ರೀನ್ ಥಿಯೇಟ್ರ್ಗಳು ಪ್ರೆಸೆಂಟಬಲ್ ಆಗಿದ್ದರೆ, ಎಲ್ಲ ಫ್ಯಾಮಿಲಿ ವರ್ಗ ಹೋಗಿ ನೋಡೋ ಥರ ಅವ್ರಿಗೆ ಕಂಫರ್ಟ್ ಅನ್ನೋ ಥರದ್ದು ಒಂದು ವಾತಾವರಣ ಕ್ರಿಯೇಟ್ ಆದರೆ, ಮತ್ತು ತುಂಬ ಜನ ಅವಾಗ ಅಣ್ಣವ್ರು ಇವ್ರು ವಿಷ್ಣುವರ್ಧನ್ ಅವ್ರು ಇರುವಾಗ ಸಿನಿಮಾ ನೋಡ್ತಾಯಿದ್ರು. ಸೊ ಆ ಕಲ್ಚರ್ ಮತ್ತೆ ಬಂದರೆ, ಬನ್ನಿ ನಾವೆಲ್ಲ ಆಫೀಸಿಂದ ಒಂದು ಸಿನಿಮಾಗೆ ಹೋಗೋಣ, ಬನ್ನಿ ನಾವೆಲ್ಲ ಕಾಲೇಜವ್ರು ಸೇರ್ಕೊಂಡು ಒಂದು ಸಿನಿಮಾಗೆ ಹೋಗೋಣ. ಸೊ ಆ ಒಂದು ಗುಂಪಾಗಿ ಒಂದು ಸಿನಿಮಾ ಹೋಗೋ ಒಂದು ಕಲ್ಚರ್ ಸ್ಟಾರ್ಟ್ ಆದರೆ, ಆ್ಯಂಡ್ ಆಗ್ತಾ ಇದೆ, ಖಂಡಿತವಾಗ್ಲೂ ಆಗ್ತಾ ಇದೆ. ನಮ್ಮ ಮರ್ಯಾದೆ ಪ್ರಶ್ನೆಗೆ ತುಂಬ ಜನ ಹೋಟೆಲ್ ಇಂಡಸ್ಟ್ರಿಯವರಾಗ್ಬೋದು, ಬೈಕರ್ಸ್ ಕ್ಲಬ್ ಆಗ್ಬೋದು, ಅವರೆಲ್ಲ ಬಲ್ಕಲ್ಲಿ ಟಿಕೆಟ್ ಕೇಳ್ತಾ ಇದ್ದಾರೆ. ಪೇಡ್ ಪ್ರೀಮಿಯರ್ಗೆ ನಾವೆಲ್ಲ ಬಲ್ಕಾಗಿ ಬಂದು ನೋಡ್ತೀವಿ, ಒಟ್ಟಿಗೆ ಬಂದು ನೋಡ್ತೀವಿ. ಸೊ ಈ ಥರ ಒಂದು ಸಣ್ಣ ಸಣ್ಣ ಸ್ಟೆಪ್ಸ್ ಚೇಂಜಸ್ ಆಗ್ತಾ ಹೋದರೆ ಅದು ಒಂದು ಕಲ್ಚರ್ ಆಗುತ್ತೆ. ಅದು ಕಲ್ಚರ್ ಆದರೆ ನಾವೇನು ಮಾಡೋದು ಬೇಡ, ಸಹಜವಾಗಿ ಅದು ಬೆಳೀತಾ ಹೋಗುತ್ತೆ.
ಇಷ್ಟು ವರ್ಷದ ನಿಮ್ಮ ಒಂದು ಜರ್ನಿಯಲ್ಲಿ ನೀವು ಮಿಸ್ ಮಾಡ್ಕೊಂಡಂತಹ, ಇದು ನಾನು ಮಾಡಬೇಕಾಗಿತ್ತಪ್ಪ ಅನ್ನೋಂಥ ಮಿಸ್ ಮಾಡ್ಕೊಂಡಾಗಿದ್ದಂಥ ಚಾನ್ಸು, ಮತ್ತು ಇದು ನನಗೆ ಸಿಕ್ಕಿದ್ದು ಒಳ್ಳೇದಾಯಿತು, ಇದಕ್ಕೋಸ್ಕರ ನಾನು ವೇಟ್ ಮಾಡ್ತಾ ಇದ್ದೆ ಇಷ್ಟು ವರ್ಷ ಅನ್ನೋದು, ಅವೆರಡರ ಬಗ್ಗೆ ನೀವು ಹೇಳೋದಾಯ್ತಂದ್ರೆ?
ಈಗ ಹೇಳಿದ್ರೆ ಅಟ್ ಪ್ರೆಸೆಂಟ್ ಅಗೇನ್ ತುಂಬ ಖುಷಿ ಇದೆ. ಅದೆಲ್ಲ ಯಾವ್ದ್ಯಾವ್ದು ಸಿಕ್ಕಿದ್ದು ತುಂಬ ಖುಷಿ ಇದೆ, ಯಾವ್ದ್ಯಾವ್ದು ಮಿಸ್ ಮಾಡ್ಕೊಂಡಿದ್ದೀನೋ ತುಂಬ ಖುಷಿ ಇದೆ. ಯಾಕಂದರೆ ಈ ಮೊಮೆಂಟಲ್ಲಿ ನಾನು ಏನು ಖುಷಿಯಾಗಿದ್ದೀನಿ ಅಂದರೆ ಅವೆಲ್ಲದೂ ಕಾರಣನೇ ನನ್ನ ಅಂಡರ್ಸ್ಟ್ಯಾಂಡಿಂಗ್ ಬರೋಕ್ಕೆ, ಅವೆಲ್ಲನೂ ಒಂದು ರೀಸನ್ನೇ.
ಓಕೆ, ಬಿಗ್ ಬಾಸ್ ನಿಮ್ಮ ಸೀಸನಲ್ಲಿ 9ನೇ ಸೀಸನ್ನು ತುಂಬಾ ಬೆಸ್ಟ್ ಸೀಸನ್ ಅನ್ನೋದು ಅಂತಹ ಒಂದು ಮಾತಿದೆ. ಈಗ ಬರ್ತಾ ಇರುವಂತಹ ಸೀಸನ್ನು ವರ್ಸ್ಟ್ ಸೀಸನ್ ಅಂತ ಹೇಳ್ತಾ ಇದ್ದಾರೆ. ಸೊ ನಿಮ್ಮ ಸೀಸನ್ಗೂ ಮತ್ತು ಈಗ ಸೀಸನ್ಗೂ ಏನು ವ್ಯತ್ಯಾಸ ಇದೆ? ಏನಕ್ಕೆ ವರ್ಸ್ಟ್ ಅಂತ ಕರಿತಾ ಇದ್ದಾರೆ ಈಗಿನ ಸೀಸನ್ಗೆ ಅಂತ ನಿಮ್ಗೇನು ಅನ್ಸುತ್ತೆ ಅದ್ರ ಬಗ್ಗೆ ಅಂತ?
ಜನರಲ್ಲಾಗಿ ನಾವು ಒಂದು ವಿಷಯ ಅರ್ಥ ಮಾಡ್ಕೊಬೇಕು. Instead of blaming the program or usually ನಾವು ನ್ಯೂಸ್ ಚಾನಲ್ ಅಥವಾ ಏನನ್ನು ನಾವು ಬ್ಲೇಮ್ ಮಾಡ್ತೀವಿ, it is a consumer world. ನಾವೇನು ಡಿಮ್ಯಾಂಡ್ ಇದೆಯೋ ಅದೇ ಸಪ್ಲೈ ಆಗೋದು, ನಾವು ಏನು ನೋಡ್ತಿದ್ದೀವಿ ಅದೇ ಸಪ್ಲೈ ಆಗೋದು. ಆ್ಯಂಡ್ ನಾವೆಲ್ಲ ವೈಲೆನ್ಸ್ಗೆ ಹೆಂಗೆ ಗೊತ್ತೋ ಗೊತ್ತಿಲ್ಲದೇನೋ ಆ ಥರ ವೈಲೆನ್ಸ್ಗೆ ಅಡಿಕ್ಟ್ ಆಗಿದ್ದೀವಿ ಅಂದರೆ, it's like ನಾನು ಸಿಗರೇಟ್ ಸೇದೋಕ್ಕಿಲ್ಲ, ಬಿಡಬೇಕು ಬಿಡಬೇಕು ಅಂದರೂ ಸೇದ್ತಾ ಇರ್ತಾರಲ್ಲ, ಆ ಥರ ಬೈತಾ ಇರ್ತಾರೆ, ಥೂ ಏನಪ್ಪ ಅಂತ ಅಂದರೂ ನೋಡ್ತಾ ಇರ್ತಾರೆ. ಆ್ಯಂಡ್ ಅದು ಎಲ್ಲ ಲೇಯರ್ಸಲ್ಲೂ ತೊಗೊಳ್ಳಿ, ಇಡೀ ವರ್ಲ್ಡಲ್ಲಿ ನಂಬರ್ 1 ಇಂಡಸ್ಟ್ರಿ ಯಾವುದು? ವೆಪನರಿ. ಏನು ಹೆಸರಲ್ಲಿ ವೆಪನ್ಸ್ ಮಾಡ್ತಾ ಇದ್ದಾರೆ? ಶಾಂತಿ ಕಾಪಾಡೋಕ್ಕೆ.
ಸೊ ಮೂವೀಸ್ ಆಗ್ಬೋದು. ಸೊ ನಾವು ಯೋಚನೆ ಮಾಡಬೇಕು ದಟ್ ನಾವು ಏನನ್ನ ನೋಡ್ತಾ ಇದ್ದೀವಿ, ಯಾವ ಥರ ಸಬ್ಜೆಕ್ಟ್ ನೋಡ್ತೀವಿ, ಯಾವ ಥರ ಸಿನಿಮಾಗಳು ನೋಡ್ತೀವಿ, ಯಾವ ಥರ ಕಾಂಟೆಂಟ್ ನೋಡ್ತೀವಿ. ನಮ್ಮ ಕೈಲಿದೆ. We decide because we are the consumers. ನಮ್ಮ ಗಮನ ಸೆಳೆಯೋಕ್ಕೆ ನಾವು ಗಮನ ಕೊಟ್ಟರೆ ಅವ್ರಿಗೆ ದುಡ್ಡು, ನಾವೊಂದು ಗಮನ ಕೊಟ್ಟು ಕ್ಲಿಕ್ ಮಾಡಿದ್ರೆ ಅವ್ರ ಜೀವನ. ಸೊ ಯಾರಿಲ್ಲಿ ಡಿಸಿಷನ್ ಮೇಕರ್ಸು, ಯಾರಿಂದ ಹಾಳಾಗ್ತಾ ಇದೆ ಸೊಸೈಟಿ? ನಮ್ಗೆ ನಮ್ಮ ಅವೇರ್ನೆಸ್ಸಿಂದಾನೇ ಅದನ್ನು ಚೇಂಜ್ ಮಾಡೋಕ್ಕೆ ಸಾಧ್ಯ.
ನಿಮ್ಮ ಫ್ರೆಂಡ್ಶಿಪ್ನ ನೋಡಿದ್ದೀವಿ ನಾವು ಬಿಗ್ ಬಾಸ್ ಮನೇಲಿದ್ದಾಗ. ಮನೆಯಿಂದ ಹೊರಗಡೆ ಬಂದ ಮೇಲೂ ಕೂಡ ಸೋನು ಜೊತೆಗೆ ನಿಮ್ಮ ಫ್ರೆಂಡ್ಶಿಪ್ ಕಂಟಿನ್ಯೂ ಆಗಿತ್ತು. ಅವರು ಏನೋ ಒಂದು ಡಿಸಿಷನ್ ತಗೊಳ್ತಾರೆ, ಅವ್ರು ಜೈಲಿಗೆ ಹೋಗ್ತಾರೆ, ಆ ಟೈಮಲ್ಲಿ ನೀವು ಅವ್ರ ಜೊತೆ ನಿಲ್ತೀರಾ. ಸೊ ನಿಮ್ಮ ಒಂದು ಇದರಲ್ಲಿ ಫ್ರೆಂಡ್ಶಿಪ್ ಅಂತಂದರೆ ಯಾವ ಥರ ಇರಬೇಕು? Because ಎಲ್ಲ ಲೇಯರ್ ಆಫ್ ಫ್ರೆಂಡ್ಶಿಪ್ನ ನಾವು ನೋಡಿದ್ದೀವಿ, ಬಟ್ ನಿಮ್ದು ಕೂಡ ನಾವು ನೋಡಿದ್ದೀವಿ, ನೀವು ಆ ಫ್ರೆಂಡ್ಶಿಪ್ನ ಕ್ಯಾರಿ ಮಾಡ್ಕೊಂಡು ಹೋಗ್ತೀರಾ.
ಇಲ್ಲ, ಅದು ಅಷ್ಟೇ, ನಾನೊಬ್ಬ ಅಂತಲ್ಲ, ವೆರಿ ಬೇಸಿಕ್. ಎಲ್ಲರೂ ಏನು ಮಾಡ್ತಾರೆ, ಫ್ರೆಂಡ್ ತಪ್ಪು ಮಾಡಲಿ ಮಾಡದೇ ಇರಲಿ ಜೊತೆಲಂತೂ ಇರ್ತಾರೆ. ನೀನು ತಪ್ಪು ಮಾಡಿದ್ಯಾ ಅಂತ ಹೇಳೋಕ್ಕಾರು ಜೊತೆಲಿರ್ತಾರೆ, ಅಥವಾ ತಪ್ಪು ಮಾಡಿಲ್ಲ ಅಂದರೆ ಆಯಿತು ನಾನಿದ್ದೀನಿ ನಿನ್ನ ಜೊತೆ ಏನಾದರೂ ನೋಡ್ಕೊಳ್ಳೋಣ ಅನ್ನೋಕ್ಕಾರು ಜೊತೆಲಿರ್ತಾರೆ. ಸೊ ಅದೆಲ್ಲ ಅದ್ರ ಬಗ್ಗೆ ನಾವು ಆಶ್ಚರ್ಯ ಪಡೋದಾಗಲಿ ಅಪ್ರಿಷಿಯೇಟ್ ಮಾಡೋದಾಗಲಿ ಅಂತ ವಿಷಯನೇ ಅಲ್ಲ. ಯಾರೇ ಆಗಲಿ ನಾರ್ಮಲ್ ಆಗಿ ಸಹಜ, ಅವರ ಸಹಜ ಗುಣ ಅದು. ಒಂದು ಫ್ರೆಂಡ್ ಅಂದಾಗ ಅವ್ರ ಜೊತೆ ಇರಬೇಕು. ಸೊ ಅದನ್ನು ನನಗೆ ಡಿಫ್ರೆಂಟ್ ಅಥವಾ ದೊಡ್ಡ ವಿಷಯ ಅಂತ ಅನ್ಸಲ್ಲ.
Okay, coming back to your movie ಮತ್ತು ನಿಮ್ಮ ಪಾರ್ಟು, ನೀವೇನು ಈ ಒಂದು ಮೂವಿಲಿ ಮರ್ಯಾದೆ ಪ್ರಶ್ನೆಯಲ್ಲಿ ಮಾಡಿದ್ದೀರಲ್ಲ, ಸೊ ಇಲ್ಲಿಂದ ನಿಮ್ಮ ಒಂದು ಗ್ರಾಫ್ ಚೇಂಜ್ ಆಗುತ್ತೆ ಅಂತ ನಿಮ್ಗೆ ನಂಬಿಕೆ ಇದೆಯಾ?
ಎಸ್,
ಎಷ್ಟು ನಂಬಿಕೆ ಇದೆ ಇದ್ರ ಮೇಲೆ ಅಂತ?
ಇದಂತೂ ಖಂಡಿತವಾಗ್ಲೂ ನನಗೆ already I am very happy, already I am very satisfied.
ಹ್ಞೂ
Personally ಇದು ಸ್ವಲ್ಪ ಆರೋಗೆನ್ಸ್ ಅನ್ನಿಸ್ಬೋದು, ಬಟ್ ನನ್ಗೆ ಆಲ್ರೆಡಿ ನಾನು ಸಕ್ಸಸ್ ಆಗಿದ್ದೀನಿ ಅಂತ ಫೀಲ್ ಆಗ್ತಾ ಇದೆ. ಯಾಕಂದರೆ ಸಿಕ್ಕಿರೋ ರೆಸ್ಪಾನ್ಸಿಂದ ಆಗ್ಬೋದು, ಇರೋ ಕುತೂಹಲ ಆಗ್ಬೋದು ಸಿನಿಮಾ ನೋಡೋಕ್ಕೆ, ನನಗೆ ಬರ್ತಾ ಇರೋ ಈ ಕ್ಲಬ್ಸು ಅದೆಲ್ಲ ಹೇಳೋದು ರಿಕ್ವೆಸ್ಟ್ಗಳಾಗ್ಬೋದು ದಟ್ ನಾವು ನೋಡಬೇಕು, ಫಸ್ಟೇನೆ ನೋಡಬೇಕು ಅನ್ನೋದಾಗ್ಬೋದು.
ಹ್ಞೂ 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 ಹ್ಞೂ
So I feel we have done our job beautifully and we have won. And ಇನ್ನೇನಂದರೆ ಬೇರೆಯವ್ರಿಗೆ ಎಷ್ಟು ಜೋರಾಗಿ ಗೆಲ್ತೀವಿ ಅನ್ನೋದು ನೋಡಬೇಕಷ್ಟೆ, ಎಷ್ಟು ದೊಡ್ಡದಾಗಿ ಗೆಲ್ತೀವಿ ಅನ್ನೋದು ನೋಡಬೇಕಷ್ಟೆ. ಸೊ ಇದು ಆರೋಗೆನ್ಸ್ ಅಲ್ಲ, ಬಟ್ ಇದು ನನ್ನ ಸೆಲ್ಫ್ ಕಾನ್ಫಿಡೆನ್ಸ್, ನನ್ನ ಕಾನ್ಫಿಡೆನ್ಸ್ ಅಂತ ಹೇಳ್ತೀನಿ.
ಹ್ಞೂ ಹ್ಞೂ ಹ್ಞೂ
ಆ್ಯಂಡ್ ಇದೇ ರೀತಿ ಕಾನ್ಷಿಯಸ್ ಆಗಿ ಇದೇ ರೀತಿ ಒಳ್ಳೊಳ್ಳೆ ತಂಡಗಳ ಜೊತೆ ಜಸ್ಟ್ ಮಾಡೋದಷ್ಟೇ ನನ್ನ ಕೆಲಸ. ಇನ್ನು ಆಗೋದೆಲ್ಲ ಆಟೋಮೆಟಿಕ್ ಆಗುತ್ತೆ. ಅದ್ರ ಬಗ್ಗೆ ನಾನು ಯೋಚನೆ ಮಾಡೋದು ಬೇಡ, ಕ್ಯಾಲ್ಕುಲೇಷನ್ ಮಾಡೋದು ಬೇಡ. ಅಂದರೆ ನನ್ನ ಗ್ರಾಫ್ ಹೆಂಗೆ ಹೋಗುತ್ತೆ, ಏನಾಗುತ್ತೆ. All have to do is be with right people at the right time.
ಹ್ಞೂ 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 next ಪ್ರಾಜೆಕ್ಟ್ಗಳ ಬಗ್ಗೆ ಹೇಳೋದಾದರೆ ಯಾವ್ಯಾವ ಪ್ರಾಜೆಕ್ಟ್ಸ್ನ ನೀವು ಸೈನ್ ಮಾಡಿದ್ದೀರಾ ನೆಕ್ಸ್ಟ್?
ಇದೆ, ಲೈನಪ್ಪಲ್ಲಿದೆ. ಇದು ಮುಗಿತಿದ್ದಂಗೆ ಇನ್ನೊಂದು ರಿಲೀಸ್ಗೆ ರೆಡಿ ಇದೆ.
ಹ್ಞೂ
ಅದಕ್ಕೂ ಮತ್ತೆ ಭೇಟಿ ಆಗ್ತೀನಿ ನಿಮ್ಮ ಜೊತೆ, ಅದು ಇಂಟರ್ವ್ಯೂ ಮಾಡೋಣ. ಸೊ ಇನ್ನೊಂದು ಎರಡು ಪ್ರಾಜೆಕ್ಟ್ ಆಲ್ರೆಡಿ ನಾನು ಶೂಟಿಂಗ್ ಆಲ್ಮೋಸ್ಟ್ ಮುಗಿಸಿದ್ದೀನಿ ಇದಾದಮೇಲೆ.
ಹ್ಞೂ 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 ಓಕೆ
ಆ್ಯಂಡ್ ಒಳ್ಳೊಳ್ಳೆ ಕತೆಗಳು ಕೇಳ್ತಾ ಇದ್ದೀನಿ, ಒಳ್ಳೊಳ್ಳೆ ತಂಡಗಳ ಜೊತೆ ಇಂಟ್ರ್ಯಾಕ್ಟ್ ಮಾಡ್ತಾ ಇದ್ದೀನಿ. So far so good.
Okay, ಕೊನೆಯದಾಗಿ ನಿಮ್ಮ ಸಿನಿಮಾನ ನೀವು ಹೇಳಿದ್ರೆ ಏನೇನಿದೆ ಸಿನಿಮಾದಲ್ಲಿ ಎಲಿಮೆಂಟ್ಸ್ನ ಅಂತಂದು, ಬಟ್ ಸ್ಟಿಲ್ ಒಂದೇ ಒಂದು ಕಾರಣಕ್ಕೆ ಜನರು ಈ ಸಿನಿಮಾನ ಮಿಸ್ ಮಾಡ್ಕೊಳ್ಳೇಬಾರ್ದು, ನೋಡಲೇಬೇಕು ಅಂತಂದ್ರೆ ಅದು ಯಾವ ಕಾರಣ, ಏನಿದೆ?
ಒಂದೇ ಒಂದು ಕಾರಣ ಅಂತ ಹೇಳೋಕ್ಕಾಗಲ್ಲ, ಸುಮಾರು ಕಾರಣ ಇದೆ. ಅಂದರೆ ನನಗೆ ಅನ್ಸೋದು, ಅಂದರೆ ನಾನು ನೋಡ್ತಾ ಇರೋದು ಏನಕ್ಕೆ ಅಂದರೆ ಏನಕ್ಕೆ ನೋಡಬೇಕು ಅನ್ನೋದಕ್ಕಿಂತ maybe I will talk about ಏನಕ್ಕೆ ನೋಡಬೇಕು ಅಂತ ಇದ್ದಾರೆ.
ಎಲ್ಲ ಸುತ್ತಮುತ್ತ. ಫಾರ್ ಎಕ್ಸಾಂಪಲ್, ಇವತ್ತು ನನ್ನ ಫ್ರೆಂಡ್ ಫೋನ್ ಮಾಡ್ದ, ಅವನು ತುಂಬ ವರ್ಷ ಆಗಿತ್ತು ಅವನನ್ನು ಮೀಟ್ ಮಾಡಿ. ಏನೋ ಮಗ, ನಂದೇ ಕ್ಯಾರೆಕ್ಟರ್ ಮಾಡ್ಬಿಟ್ಟಿದ್ಯಾ, ಕಾಪಿ ರೈಟ್ಸ್ ಎಲ್ಲೋ, ಕಾಪಿ ರೈಟ್ಸ್ ಕೊಡ್ಬೇಕು ನನಗೆ, ಇಲ್ಲ ಗಲಾಟೆ ಮಾಡ್ತೀನಿ ನಾನು ಬಂದು ಅಂದ. ಅವಾಗ ಫ್ಲ್ಯಾಶ್ ಆಯ್ತು, ಹೌದು ಅವನಿಗೆ ಗೊತ್ತಿಲ್ಲದೆ ನಾನು ಅವ್ನ ಕೆಲವು ಸ್ಟೈಲ್ ಕಾಪಿ ಮಾಡ್ಬಿಟ್ಟಿದ್ದೀನಲ್ಲ ಫಿಲಮಲ್ಲಿ. ಅವನ ಜೊತೆ ನಾನು ಬೈಕಲ್ಲಿ ಹೋಗುವಾಗೆಲ್ಲ ಹಿಂಗಂದ್ರೆ ಈ ಥರ ಕ್ಯಾರೆಕ್ಟರ್ಗಳಿಗೆ ಇಡೀ ಏರಿಯಾದವ್ರು ಪರಿಚಯ ಇರ್ತಾರೆ. ಆ್ಯಂಡ್ ಎಲ್ಲರ ಜೊತೆ ಕಣ್ಣಲ್ಲೇ ಒಂದು ಕನೆಕ್ಷನ್ ಇರುತ್ತೆ. ಮಾಡ್ಕೊಡ್ತೀನಿ, ನಾಳೆ ಬಾ, ಓ ಓಕೆ ಓಕೆ, ಆರಾಮ ಅಂತ. ಹಿಂಗೆ ಅವನ ಜೊತೆ ಬೈಕಲ್ಲಿ ಹೋಗ್ತಾ ಇದ್ರೆ ಅವ್ನು ಅದೇ ಮಾಡ್ಕೊಂಡು ಹೋಗೋನು ಎಲ್ಲ ಕಡೆ. ಮಕ್ಕಳು ಬಂದರೆ ಸಿಕ್ಕಿ ಅವ್ರಿಗೇನೋ ಎದುರ್ಸೋದು, ತರಲೆ ಮಾಡೋದು, ಇನ್ಯಾರಿಗೋ ಹೋಗಿ ಚಾಕ್ಲೇಟ್ ಕೊಡ್ಸೋದು, ಇನ್ಯಾರೋ ಅಜ್ಜಿ ಸಿಗ್ತಾರೆ ಅವ್ರೇನೋ ಹೇಳ್ತಾ ಇರ್ತಾರೆ. ನನಗೇನು ಅರ್ಥ ಆಗ್ತಿರ್ಲಿಲ್ಲ, ನಿಂತಿರ್ತಿದ್ದೆ, ಬಿಡಜ್ಜಿ ಅವ್ನಿಗೆ ಬೈತೀನಿ ನಾನು, ಹೇಳ್ತೀನಿ ಬಿಡಜ್ಜಿ, ನೀನು ಯಾಕೆ ತಲೆ ಕೆಡ್ಸ್ಕೊಂತೀಯ ಅನ್ನೋದು. ಆ ಸ್ಟೈಲು, ಆ ಸ್ವ್ಯಾಗು. ನಾನು ರೇಗಿಸ್ತಾ ಇದ್ದೆ, ಆಯ್ತಪ್ಪ ನೀನು ಹಿಂದೆ ಕುತ್ಕೊಂಡು ನಿನ್ ಕೈ ಮುಕ್ಕೊಂಡು ಕುತ್ಕೊಂಡ್ಬಿಡು, ನಾನು ಓಡಿಸ್ತೀನಿ ಗಾಡಿ ಅಂತ. ಬಟ್ ನನಗೆ ಒಂಥರ ಸರ್ಪ್ರೈಸ್ ಆಯಿತು, ವಾ ವಾ, ನಾನು ಆ ಬೈಕಲ್ಲಿ ಹೋಗೋದು ಹಿಂಗೆ ಮಾಡೋದೆಲ್ಲ ಒಂಚೂರು ಅವನ ಇನ್ಫ್ಲುಯೆನ್ಸ್ ಆಗಿದೆಯಲ್ಲ ನನಗೆ ಅವನಿಂದ ನೋಡಿ ಅಂತ. ಸೊ ನಾನು ಹೇಳ್ದಾಗೆ ಜನ ಈ ಟ್ರೈಲರ್ ನೋಡಿ ಅಥವಾ ಸಾಂಗ್ಸ್ ನೋಡಿ they feel it is ಏ ನನ್ನ ಫ್ರೆಂಡೇ, ನಂದೇ, ನಾವೇ. ಆ್ಯಂಡ್ ಅಷ್ಟೇ ಅಲ್ಲ, ಅದ್ರ ಜೊತೆ ಏನು ಬರೀ ರಿಯಲಿಸ್ಟಿಕ್ ಬಗ್ಗೆ ಮಾತಾಡ್ತಾ ಇದ್ದೀವಿ, ರಿವೆಂಜ್ ಡ್ರಾಮಾ ಅಂತ ಇದೆಯಲ್ಲ, ಅಂದರೆ ಆ ಕ್ಯೂರಿಯಾಸಿಟಿನೂ ಸಿಕ್ಕಾಪಟ್ಟೆ ಇದೆ ಎಲ್ಲರಿಗೂ. ಅಂದರೆ ಏನಿರ್ಬೋದು, ಒಂದು 10 ಥರ ಗೆಸ್ ಮಾಡ್ತಾ ಇದ್ದಾರೆ, ಗುರು ಅದಾ ಇದಾ ಪ್ಲೀಸ್ ಹೇಳು, ಅದಾ ಇದಾ, ಹಿಂಗಾಗತ್ತಾ ಹಂಗಾಗತ್ತಾ ಅನ್ನೋ ಡಿಸ್ಕಷನ್ ಮಾಡ್ತಾ ಇದ್ದಾರೆ. ಆ ಒಂದು ಕ್ಯೂರಿಯಾಸಿಟಿ ಆ್ಯಂಡ್ ಆ ಕ್ಯೂರಿಯಾಸಿಟಿಗೆ ತಕ್ಕಂಥ ಔಟ್ಪುಟ್ that has ಏನಂತಾರೆ ಬೇಡಿಕೆ ಅಥವಾ ಕುತೂಹಲ ಜಾಸ್ತಿ ಮಾಡಿದೆ.
ಓಕೆ, ಇಷ್ಟೊತ್ತು ನಮ್ಮ ಜೊತೆಗೆ ಇದ್ದು ತುಂಬಾ ವಿಷಯಗಳನ್ನು ಮಾತಾಡಿದ್ದೀರಾ, ನಿಮ್ಮ ಟೈಮ್ನ ನಮ್ಮ ಜೊತೆ ಸ್ಪೆಂಡ್ ಮಾಡಿದ್ದೀರಾ, ತುಂಬ ಧನ್ಯವಾದಗಳು. ಹಾಗೆ ನಿಮ್ಮ ಫಿಲ್ಮಿಗೆ all the best.
Thank you so much. Thank you.
Yes, ಇದಾಗಿತ್ತು ರಾಕೇಶ್ ಅವರ ಮಾತು. ಅವರ ಮರ್ಯಾದೆ ಪ್ರಶ್ನೆ ನವೆಂಬರ್ 22ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ತುಂಬಾ ಹೋಪ್ಸನ್ನು ಇಟ್ಕೊಂಡಿದ್ದಾರೆ. ಅವರ ಇಂಟರ್ವ್ಯೂ, ಈ ವಿಡಿಯೋ ಇಷ್ಟ ಆಯ್ತಂದ್ರೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. Thank you.